ಹ್ಮ್
ಯಾಕೊಂದು ಹಾಡು ಹೇಳ್ಬಾರ್ದು ನೀವು ಅವರಿಗೋಸ್ಕರ ಅಂತ?
ಸ್ಟಾರ್ಟೇ ಮಾಡ್ಬಿಟ್ರಾ?
ಆ
ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ.
ಆ ದುಂಡು ಮುಖದ ಹುಡುಗಿ ನಿನ್ನ ಕಂಡು ನಾ ಮನಸೋತೆ, ಬಾರೆ ಹಾರಾಡುವ ಬಾರೆ ತೇಲಾಡುವ, ನಿನ್ನ ಕಂಡು ನಿನ್ನ ಕಂಡು ಚಿನ್ನ ನಿನ್ನ ಕಂಡು ಮನಸೋತೆ ನಾವು.
ಖಂಡಿತ.
ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನಾನು ನಿಜವಾಗ್ಲೂ ನಿನಗೆ ಎಂಥ ಗಿಫ್ಟ್ ಕೊಡ್ತಾ ಇದ್ದೀನಿ ಅಂದರೆ, ಈ ಕಣ್ಬಿಟ್ಟು ನೋಡು, I love you.
ತೆಗಿಲ್ಲ. O
ಕೊಡಕ್ಕಾಗಲ್ವ sir?
ಅದರೇನು ಶಿವ, ದಿಲ್ಲಿ ಅದರೇನು ಶಿವ, ಜಗವೆಲ್ಲ ಒಂದೇ ಶಿವ, ಎಲ್ಲ ಒಂದೇ.
ಆ ಆಮೇಲೆ ಶಿವ ಶಿವ ನಾ
ಶಿವ ಶಿವ
ಡೈಲಿ ಫೈಟ್ ಮಾಡ್ತೀನಲ್ಲ,
ಡೈಲಿ
ಡೈಲಿ ಫೈಟು. ಸರ್ ಇಲ್ಲಿ ಮದುವೆ ಆಯ್ತಾ ಇದ್ದೀನಿ ಅಂದೆ, ಏ ಕಾಮಿಡಿ ಮಾಡ್ಬಿಟ್ಟು ಬನ್ರಿ ಅಂದ್ರು. ಫೋಟೋ ಕಳಿಸ್ದೆ, ರೇ ಈ ಥರ ಯಾವ್ದೋ ಸೂಟಿಂದೇನೋ ಜಲ್ದಿ ಬನ್ರಿ ರೇ, ನಿಮ್ಗೋಸ್ಕರ ಕಾಯ್ತಾರ. ಅಯ್ಯೋ ಹುಚ್ಚ ನನ್ನ ಮಕ್ಳ, ಫೋಟೋ ಕಳಿಸ್ಕೊಂಡು ನಂಬ್ತಾ ಇಲ್ವಲ್ಲ, ಮದುವೆ ಆಯ್ತಾ ಇದ್ದೀವಿ ಅಂತ.
ಬಟ್ ಅವ್ರು ಹೇಳ್ತಾರೆ ಪ್ರಪೋಸ್ ನಾನ್ ಮಾಡ್ದೆ ಅಂತ. ಇಬ್ಬರ ಕಡೆನೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆ ತರ ಆಗಿದೆ ಅದು.
ಜಾಸ್ತಿ ಸೋಷಿಯಲ್ ಮೀಡಿಯಾನ ಬಳಸೋದೇ ಇಲ್ಲ, ನಿಜನೇ ಕಲ್ತಿದ್ದೀನಿ.
ನಿಜ ನಿಜ ಹೇಳಿ. ಇವತ್ತು ಪ್ರೇಮಿಗಳ ದಿನಾಚರಣೆ ದಿನ, ಎಲ್ಲರಿಗೂ ನಿಜವಾಗಿ ಹೇಳಿ ಒಪ್ಕೊಂತಾರೆ ಅಂತ ನೀವು ಚಿಟ್ಕಿ ಹೊಡೆದು ಹೇಳಿದ್ದೀರಾ.
ಹೌದು, ನೋ ನೋ ನಾನು ಯಾವತ್ತೂ ನನ್ನ ಹೆಸರು ಚಂದ್ರ, Satya Harish Chandra.
ನನಗ್ ಸುಳ್ಳು ಹೇಳ್ಬಾರ್ದು. ಆ Without experience how is it
experience.
yes, ಅಂದ್ರೆ ಸ್ಟೇಜ್ ಮೇಲೆ ನಾನು ಬೇಕಾದಷ್ಟು ಲವ್ ಮಾಡಕ್ ಬಿಟ್ಟಿದ್ದೀನಿ, ಬೇಕಾದಷ್ಟು ಫಸ್ಟ್ ನೈಟ್ ಮಾಡ್ಕೊಂಡಿದ್ದೀನಿ.
possible? ಹಾ ಏ
ಅಲ್ಲ ಸ್ಟೇಜ್ ಮೇಲೆ ಏನ್ ತಿಂದೆ, ಹತ್ತು ಸಾವಿರ ರೂಪಾಯಿ ಊಟ ಬಿಡ್ತೀಯ, ಊಟ ಮಾಡು ಕೊಡಿಸ್ತೀನಿ.
ಇಲ್ಲಿ ಕ್ಯಾಮ್ರಾ ಮುಂದೆ ಮಾತ್ರ.
ಇಲ್ಲ, no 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 no. ನಿಜವಾಗ್ಲೂ ಎಲ್ಲ ನಾಡಿನ ಎಲ್ಲ ಪ್ರೇಮಿಗಳಿಗೆ ಪ್ರೇಮಿಗಳ ದಿನದ ಶುಭಾಶಯಗಳು. ಎಲ್ಲರೂ ನಗ್ನಗ್ತಾ ಖುಷಿಯಾಗಿ ಚೆನ್ನಾಗಿರಿ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಮೊದಲನೇದಾಗಿ ಎಲ್ರಿಗೂ ಪ್ರೇಮಿಗಳ ದಿನಾಚರಣೆಯ ಶುಭಾಶಯಗಳು. ಅಂಡ್ ಇವತ್ತಿನ ಒಂದು ಎಪಿಸೋಡ್ ಸಖತ್ ಫನ್ ಆಗಿರುತ್ತೆ, ಎಂಟರ್ಟೈನ್ ಆಗಿರುತ್ತೆ. ಯಾಕೆ ಅಂತ ಅಂದ್ರೆ ಇವತ್ತು ನನ್ನ ಜೊತೆ ಒಂದು ಜೋಡಿ ಕೂತಿದೆ. ಸೊ ಇವರ ಹೇಳುವಂತ ಒಂದಷ್ಟು ಮಾತುಗಳು ನಿಜಕ್ಕೂ ಇವರ ಒಂದು ಮಾತುಗಳಿಂದ ಸಖತ್ ಎಂಟರ್ಟೈನ್ ಕೂಡ ನಿಮಗೂ ಸಿಕ್ಕಿದೆ ಚಾನೆಲ್ಗಳ ಮೂಲಕ. ಹಾಗಾಗಿ ಆ ಜೋಡಿನ ಇವತ್ತು ಕರ್ಕೊಂಡ್ ಬಂದಿದ್ದೀನಿ. ಅವ್ರು ಬೇರೆ ಯಾರು ಅಲ್ಲ, Chandraprabha ದಂಪತಿಗಳು ನನ್ನ ಜೊತೆ ಇದ್ದಾರೆ. ಫಸ್ಟ್ welcome ಮಾಡೋಣ, ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ, ಮೇಡಮ್ ನಮಸ್ತೆ,
ನಮಸ್ತೆ,
ನಮಸ್ತೆ sir.
ಹೇಗಿದ್ದೀರಾ? ಹೇಗಿದ್ದೀರಾ?
Super,
ಚೆನ್ನಾಗಿ.
ಎಸ್, ಮೊದಲನೇದಾಗಿ ಪ್ರೇಮಿಗಳ ದಿನಾಚರಣೆ ಶುಭಾಶಯಗಳು.
thank you sir.
Thank you.
So ಸರ್ ನಾನು ಸಿಂಗಲ್ ಸರ್.
ನಿಮ್ಗೆ ಲವರ್ಸ್ ಇಲ್ವೇ? ಏ
ಸಿಂಗಲ್ ಆಗಿದ್ರೆ ಇವತ್ತಿನ ದಿನ ನಾನು ಕೆಲ್ಸಕ್ಕೆ ಕೆಲಸ ಏನಕ್ಕೆ ಮಾಡ್ತಾ ಇದ್ದೆ, ರಜಾ ಹಾಕ್ಬಿಟ್ಟು ಹೋಗ್ಬಿಡ್ತಿದ್ದೆ.
ಅಲ್ಲ, ನಿಮ್ಗೂ ಸಂಜೆ ಒಳಗೆ ಇವತ್ತು ಸಿಗ್ಲಿ, ನೀವೇ ಪ್ರೇಮಿಗಳ ದಿನನ ಆಚರಿಸ್ಬೇಕು ಅಂತ ನಾನು ಮುಖಾಂತರ ಕೇಳ್ಕೊತೀನಿ.
ಸಂಜೆ ಒಳಗೆ
ಸಂಜೆ ಒಳಗ್ ಸಿಕ್ಕಿ
ಸಂಜೆ ಒಳಗೆ ಸಿಕ್ಕಿ ನೀವು ಯಾವ್ದಾರ ಪಾರ್ಕ್ ಗಿರ್ಕು ಅಂತ ಹೋಗಿ ಒಟ್ಟಲ್ಲಿ ಅವ್ರಿಗೂ ಒಂದು ರೆಡ್ ರೋಸು,
ಸಂಜೆ ಮೇಲೆ ಪಾರ್ಕ್ ಹೋಗಲ್ಲ ಸರ್, ಅದ್ರ ಕೆಫೆಗೆ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಲ್ವಾ?
ಹಾ ಹಂಗೆ ಆಗ್ಲಿ ಸರ್.
ಈಗ ಒಂದಷ್ಟು ಜನ ನೋಡ್ತಾ ಇರ್ತಾರೆ, ಏನ್ ಹೇಳ್ತೀರಾ
ನಿಜವಾಗ್ಲೂ ಎಲ್ಲ ನಾಡಿನ ಎಲ್ಲ ಪ್ರೇಮಿಗಳಿಗೆ ಪ್ರೇಮಿಗಳ ದಿನದ ಶುಭಾಶಯಗಳು. ಎಲ್ಲರೂ ನಗ್ನಗ್ತಾ ಖುಷಿಯಾಗಿ ಚೆನ್ನಾಗಿರಿ ಅಂತ ಈ ಮುಖಾಂತರ.
ಸಿಂಗಲ್ಸ್ ಗಳಿಗೆ? ಏನ್ ಹೇಳ್ತೀರಾ ಸಿಂಗಲ್ಸ್ ಗಳಿಗೆ?
ಹಾ, ದಯಮಾಡಿ ಇವತ್ತು ಲವರ್ಸ್ ಡೇ ಬಿಡಬೇಡಿ. ಯಾರ್ಯಾರಿಗೆ ಹೇಳ್ಬೇಕು ಅಂತ ಇದ್ದೀರಿ ದಯಮಾಡಿ ಇವತ್ತು ಹೇಳಿ, ಏನ್ ತೊಂದರೆ ಇಲ್ಲ, ಭಯ ಪಡಬೇಡಿ. ಆದ್ರೆ ಒಳ್ಳೆ ತಂದಲ್ಲಿ ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ನೀವು ನನ್ನ ಪ್ರೀತಿ ಮಾಡಿ, ಇವು ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ, ಕೊನೆ ತನಕ ಇಬ್ರು ಚೆನ್ನಾಗಿರೋಣ ಅನ್ಕಂಡು ಪ್ರಪೋಸ್ ಮಾಡಿ ಗ್ಯಾರಂಟಿ ಒಪ್ಕೊಂಡು ಒಪ್ಕೋತಾರೆ. ಅದಕ್ಕೋಸ್ಕರನೇ ಪ್ರೇಮಿಗಳ ದಿನದ ಶುಭಾಶಯಗಳು ಅಂತ ಹೇಳೋದು.
ಸರ್, ಇಷ್ಟು ಚೆನ್ನಾಗಿ ಹೇಳಿದ್ರಿ, ಬಟ್ ಒಂದಷ್ಟು ಜನ ಗೊತ್ತಿದೆ, ಒಂದಷ್ಟು ಜನ ಗೊತ್ತಿಲ್ಲ.
ಹಾ.
ನಿಮ್ದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್? ಮೇಡಮ್ಗೆ ಕೇಳ್ತೀನಿ ನಾನು.
ನಮ್ದು ಲವ್ ಮ್ಯಾರೇಜೇನೆ. Love cum hmm love cum arrange.
Love marriage ಹಂಗಂದ್ರೆ super. Love cum marriage ಹೆಂಗ್ ಹೆಂಗ್ ಶುರು ಆಯ್ತು?
Yes. ಸೊ ಮನೇಲಿ ಫಸ್ಟ್ ಕೇಳ್ಕೊಂಡೆ ಒಂದು ಸಿಕ್ಸ್ ಮಂತ್ಸಿಂದಾನೆ. ಸೊ ಟೂ ಇಯರ್ಸಿಂದ ನಾವು ಲವ್ ಮಾಡ್ಕೊಂಡು, ಅಂದರೆ ಫೇಸ್ಬುಕ್ಕು ಫೇಸ್ಬುಕ್ಕಲ್ಲಿ ನಂಗೆ ಇವ್ರು ಮೀಟ್ ಆಗಿದ್ದು.
ಹ್ಮ್
ಸೊ ಸೋಷಿಯಲ್ ಮೀಡಿಯಾಗೆ ಫಸ್ಟ್ ಆಫ್ ಆಲ್ thanks ಹೇಳ್ಸ್ಕೊತೀನಿ. So ಅವ್ರದ್ದು ಆ ಟೈಮಲ್ಲಿ ಅದೇ ಹೇಳಿದ್ನಲ್ಲ, ಕೆಂಪಕ್ಕೋ ಕಾಳಕ್ಕೋ ಸಾಂಗ್ ತುಂಬ ಫೇಮಸ್ ಇತ್ತಲ್ಲ, ಆ ಸಾಂಗ್ ನೋಡ್ತಾ ನೋಡ್ತಾ ಏನು ಸಿಗ್ನೇಚರ್ ಸ್ಟೆಪ್ ಹಾಕೊಂಡು ಯಾರು ಈ ವ್ಯಕ್ತಿ ಅನ್ನೋದು ಸ್ವಲ್ಪ ಕಾಳಜಿ ಜಾಸ್ತಿ ಆಗಿ ಅದನ್ನ ನೋಡಿದೆ. ಸೊ ಹಾಗೆ ಎಮೋಜಿಸ್ ಎಲ್ಲ ಕಳಿಸ್ಕೊಂಡಾಗ ಸ್ವಲ್ಪ ಹಾಗೆ ಲವ್ ಪ್ರಪೋಸ್ ಎಲ್ಲ ಆಗಿ ಮ್ಯಾರೇಜ್ ತನಕ.
ಫಸ್ಟ್ ಏನ್ ಎಮೋಜಿ ಕಳ್ಸಿದ್ರಿ?
ನಾನು ಜಸ್ಟ್ I like you ಅಂತ ಕಳಿಸಿದ ಅವ್ರಿಗೆ ನಾನು.
I like you ಅನ್ನೋ ವರ್ಡ್ ಇಂದ ಶುರುವಾಗಿದಲ್ಲ ಸರ್, ಹೇಳಿದ್ರು ಅವ್ರು ನನ್ಗೆ ಹೆಂಗೆ ಏನು ಅಂತ.
ಹೌದೌದು, ಸಿಗ್ನೇಚರ್ ಸ್ಟೆಪ್ ತುಂಬಾ ಚೆನ್ನಾಗಿತ್ತಲ್ಲ, ಸೊ I like you ಅನ್ನೋ ಒಂದು ವರ್ಡ್ನ ನಾನು ಕಳಿಸಿದ್ದೆ.
ಓಕೆ
ಅದನ್ನ ಅವರು ಲವ್ ಅಂತಾನೆ ತಗೊಂಡು ಅವ್ರ ಕಡೆಯಿಂದ ಹಾರ್ಟ್ ಸಿಂಬಲ್ ಬಂದಿತ್ತು. ಬಟ್ ಅವ್ರು ಹೇಳ್ತಾರೆ ಪ್ರಪೋಸ್ ನಾನ್ ಮಾಡಿದೆ ಅಂತ. ಇಬ್ಬರ ಕಡೆನೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆ ಥರ ಆಗಿದೆ ಅದು.
ಓಕೆ ಸಿಂಗ್
ಹ್ಮ್
ಕೆಲವು ಸಲ ತಿರುಗು ಬಾಣ ಬಿಡ್ಬೇಕು ಸರ್, ಬಾಣ ತಿರುಗು ಬಾಣ ಅಂತ ಇರ್ತದಿಲ್ಲ. ಸುಮ್ಮನೆ ಬಿಟ್ಟೆ I like you ಅಂತ ಇತ್ತಲ್ಲ, ನನಗೆ ನೋಡಿದ ತಕ್ಷಣ I love you ಅಂದಂಗಿತ್ತು. ಏನು ನನಗೆ ಹುಡ್ಗಿ I love you ಅಂತ ಕಳ್ಸೈತಲ್ಲ, ಬಟ್ ಮೊದಲು ಪ್ರೊಫೈಲ್ ಚೆಕ್ ಮಾಡೋ ತಡ್ರಿ, ಯಾರ ಫೇಕ್ ಆಗಿ ಕಂಡು ನೋಡ್ಬಾರ್ದೆ. ಇಲ್ಲ ಹುಡ್ಗಿನೇ ಚೆನ್ನಾಗವಳಲ್ಲ ಅಂದ್ಬಿಟ್ಟೆ, ಏನು ನನ್ನ I love you ಅಂತ ಕಟ್ ಕಳ್ಸಿದ್ರಲ್ಲ, I to love you ಅಂತ ಕಳಿಸ್ದೆ. ಅಯ್ಯೋ ನಾನು I love you ಅಂತ ಕಳ್ಸಿಲ್ಲ, ನೀವು ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀರ I like you ಅಂತ ಕಳ್ಸಿರೋದು ಹಾಗೆ. ಅದು ಏ ಅದೆಲ್ಲ ಗೊತ್ತಿಲ್ಲ, ಒಂದ್ಸಲ ಹೇಳದ್ಮೇಲೆ ಮುಗೀತು, ಲವ್ ಮಾಡೋಣ ಹಂಗೆ ಹಿಂಗೆ ಅನ್ಕಂದೆ ಹಂಗೆ ಹಿಂದೆ ಬುಡ್ಡೆ ಬಿದ್ದೆ ಅತ್ತೆಗೆ.
ಅಷ್ಟೇ. ಆಮೇಲೆ ಸಿಂಗಲ್ ಆಗಿರೋ ಹುಡುಗರಿಗೆ I like you ಅಂತ ಕಳ್ಸಿದ್ರೆ ಸಾಕು, ಅದು ಪ್ರಪೋಸ್ ಮಾಡ್ದಂಗೆ ಲೆಕ್ಕ.
ಪ್ರಪೋಸ್ ಮಾಡ್ದಂಗೆ ಲೆಕ್ಕ.
ಕರೆಕ್ಟ್ ಅಲ್ವಾ ಸರ್?
ಹೌದು,
ಎಸ್ ಎಸ್ ಎಸ್
ಹಂಗೆ ಸರ್, ಈಗ ನೀವು ಹೇಳಿದ್ರಿ ಒಂದಷ್ಟು ಫೇಕ್ ಅಕೌಂಟ್ ಇರುತ್ತೆ ಏನು ಅಂತ.
ಹ್ಮ್
ಈ ಮುಂಚೆ ಒಂದಷ್ಟು ಮೆಸೇಜ್ಗಳು ಯಾವ್ದಾರ ಬಂದಿತ್ತ ನಿಮ್ಗೆ ಡಿ ಎಂ ಡೈರೆಕ್ಟ್ ಆಗಿ?
ಇಲ್ಲ ಸರ್, ನನಗೆ ಅವಾಗಿನಿಂದ ಏನು ಅಂದ್ರೆ ನಾನು ಜಾಸ್ತಿ ಸೋಷಿಯಲ್ ಮೀಡಿಯಾನ ಬಳಸೋದೇ ಇಲ್ಲ.
ನಿಜ ನಿಜ ಹೇಳಿ,
ಹ್ಮ್ ಹ್ಮ್
ನಿಜನೇ
ಅದೆಲ್ಲ ಬೇಡ, ನಿಜ ಹೇಳಿ. ಕಾಳಜಿಗಳು ಜಾಸ್ತಿ ನಮ್ಮ ಮನೆಯವ್ರಿಗೆ, ಹೇಳಿ.
ನಾನು ಜಾಸ್ತಿ ಬಳಸೋದಿಲ್ಲ ಸರ್ ಸೋಷಿಯಲ್ ಮೀಡಿಯಾನ. ಅದರಿಂದ ಇವ್ರದೇ ಫಸ್ಟು ನನ್ನ ಜೀವನದಲ್ಲಿ, ಇವ್ರನ್ನೇ ಸರ್ ಫಸ್ಟ್ ಲವ್ ಮಾಡಿರೋದು.
ಫಸ್ಟ್ ಮೆಸೇಜ್ ಇವ್ರದೇ ನೋಡಿ ಹಂಗಾರೆ.
ಫಸ್ಟ್ ಇವ್ರಿಗೆ ಮೆಸೇಜ್ ನಾನು I love you ಅಂತ ಮೆಸೇಜ್ ಕಳ್ಸಿದ್ದೀನಿ.
ಇವತ್ತು ಪ್ರೇಮಿಗಳ ದಿನಾಚರಣೆ ದಿನ, ಎಲ್ಲರಿಗೂ ನಿಜವಾಗಿ ಹೇಳಿ ಒಪ್ಕೊಂತಾರೆ ಅಂತ ನೀವು ಚಿಟ್ಕಿ ಹೊಡೆದು ಹೇಳಿದ್ದೀರಾ.
ಹೌದು, ನೋ ನಾನು ಯಾವತ್ತು ನನ್ನ ಹೆಸರು ಚಂದ್ರ, ಸತ್ಯ ಹರೀಶ್ ಚಂದ್ರ.
ನನಗ್ ಸುಳ್ಳು ಹೇಳ್ಬಾರ್ದು. ಆ
ಯಾವತ್ತು ಚಂದ್ರ ಅಂದ್ರೆ ಯಾವತ್ತೂ ಸುಳ್ಳು ಹೇಳಕ್ ಹೋದಿಲ್ಲ. ನಾನು ಫಸ್ಟು I love you ಅಂತ ಹೇಳಿದ್ರೆ ಸರ್, ಅದು ನನ್ನ ಹುಡುಗಿನಿಗೆ ಸರ್.
ಹ್ಮ್
ಇನ್ ಯಾರಿಗೂ ನಾನು ಹಿಂದೆನೂ I love you ಅಂತ ಹೇಳಿಲ್ಲ, ಮುಂದೆನೂ I love you ಅಂತ ಹೇಳಿಲ್ಲ.
ನೋಡಿ, ಅವ್ರು ನೋಡ್ತಾ ಇರೋ ಲುಕ್ ಸ್ವಲ್ಪ ಬೇರೆ ತರ ಇದೆ.
ನೀನೇ ಫಸ್ಟು, ನೀನೇ ಲಾಸ್ಟು.
ಒಪ್ಕೊಂಡೆ ಒಪ್ಕೊಂಡೆ.
ಚಂದ್ರ ಅಂತ ಹೆಸರು ಹೇಳಿದ್ರಲ್ಲ, ಮೋಸ್ಟ್ಲಿ ರಾತ್ರಿ ಮಾತ್ರ ನಿಜ ಹೇಳ್ಬೋದಾ ಅಂತ,
ಹಾ, ನಿದ್ರೆ ಹೌದು,
ಆ
ಬೆಳಗ್ಗೆ ಸುಳ್ಳು ಹೇಳಿ ರಾತ್ರಿ.
ಬೆಳಗ್ಗೆ ಸೂರ್ಯನ ತರ ದಗ ದಗದ ಅಂತಿರ್ತಾರೆ, ರಾತ್ರಿ ಟೈಮಲ್ಲಿ ಸ್ವಲ್ಪ ನಿಜ ಹೇಳ್ಕೊಂಡು ಇದ್ ಮಾಡ್ಬೋದು.
ಇಲ್ಲಿಂದ ಅಲ್ಲಿಂದ ಎಲ್ಲ ಅಡ್ಡಾಡ್ತಾ ಇರ್ತೇನೆ.
ಹಾ, ಎಲ್ಲೇ ಅಡ್ಡಾಡಿದ್ರು ಕೊನೆಗೆ ಅದ್ರದ್ದು ಒಂದು ವ್ಯೂ ಇದಂತಿದೆ, ಅಲ್ಲೇ ಬಂದ್ ಸೇರ್ಬೇಕು.
ಅಂದ್ರೆ ಚಂದ್ರ ಇಲ್ಲಿಂದ ಅಲ್ಲಿಗೆ ಅಲ್ಲೇ ಮನೆಗೆ ಬಂದು ಸೇರೋದು.
ಹ್ಮ್ ಸರಿ.
ಮನೆಗೆ ಬಂದು ನಿನ್ ಜೊತೆನೆ ಚೆನ್ನಾಗಿ ನಗ್ ನಗ್ತಾ ಇರೋದು ಅಷ್ಟೇ.
ಹಾ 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 ಸಮಾಧಾನ ಸಮಾಧಾನ.
ಹೇಳಿ, ಅವ್ರು ಫಸ್ಟ್ ಪ್ರಪೋಸ್ ಮಾಡಿದಾಗ ಹೆಂಗ ಅನಿಸ್ತು?
ಸರ್ ಅವ್ರು ಸರ್ ಅಂದ್ರೆ ನಾವು ಒಂದು ಪ್ರೇಮಿಗಳ ದಿನಾಚರಣೆ ಇದ್ರಲ್ಲಿ ಮಾತಾಡೋದು ಹಾಗಿದ್ರೆ, ಸೊ ಎಲ್ಲಾ ಪ್ರೇಮಿಗಳಿಗೂ ಒಂದು ನಾವು ಮಾಡ್ತಕ್ಕಂತಹ ಒಂದು ಪ್ರಪೋಸ್ ಆಗಿರ್ಬೋದು, ಆ ಸಂಬಂಧ ಕೊನೆ ತನಕ ಒಂದು ಮದುವೆ ಘಟ್ಟಕ್ಕೆ ಹೋಗಿ ಒಂದು ಅದೊಂದು ವ್ಯಾಲ್ಯೂಯೇಬಲ್ ಆಗಿರ್ಬೇಕು ಲೈಫ್ ಲಾಂಗ್ ಅನ್ನೋದಿರುತ್ತೆ.
ಏನಪ್ಪಾ ಸಡನ್ ಆಗಿ ಪ್ರಪೋಸ್ ಮಾಡ್ಬಿಟ್ರು ಅಂತ. ಹ್ಮ್ ಹ್ಮ್ ಹ್ಮ್
ಸೊ ನಾವೇನೋ ಇಷ್ಟಪಟ್ವಿ, ನಾವೇನೋ ನೋಡಿದ್ವಿ, ಏನೋ ಸುತ್ತಾಡಿದ್ವಿ, ಏನೋ ಮಾತಾಡಿದ್ವಿ ಅನ್ನೋದು ಬಿಟ್ರೆ ಅದು ಒಂದು ವ್ಯಾಲ್ಯೂ ಅಂತ ಅನಿಸ್ಕೊಳಲ್ಲ.
ಹ್ಮ್ ಹ್ಮ್
ಸೊ ಒಂದು ಇಷ್ಟಪಟ್ಟು ಅದಕ್ಕೊಂದು ಬೆಲೆನ ಕೊಡೋದಾಗಿದ್ರೆ ಒಂದು ಮದ್ವೆ ಅನ್ನೋದು ವಿವಾಹದಲ್ಲಿ ಮುಗಿಯುತ್ತೆ.
ಹ್ಮ್
ತದನಂತರ ನಾವ್ ಹೇಗ್ ಜೀವನ ಮಾಡ್ಕೊಂಡು ಹೋಗ್ತೀವಿ ಅನ್ನೋದ್ರಲ್ಲಿರುತ್ತೆ.
ಹ್ಮ್
ಸೊ ಹಾಗೆ ಇವ್ರ ಪ್ರಪೋಸಲ್ ಹೇಗಿತ್ತು ಅಂದ್ರೆ, ನಂದು ಮಲೆ ಮಹದೇಶ್ವರ ಬೆಟ್ಟ, ಆ ಬೆಟ್ಟದಲ್ಲಿ ಇವ್ರು ನನ್ಗೆ ಒಂದಿನ ನೋಡಕ್ ಬಂದಿರ್ತಾರೆ.
ಹ್ಮ್ ಹ್ಮ್
ಸೊ ನಮ್ ತಮ್ಮನ್ ಮದ್ವೆಗ್ ಬಂದಿದ್ರು. ಬಂದ ಹಾಗೆ ನಾವಿಬ್ರು ಒಂದು ಆಕಸ್ಮಿಕವಾಗಿ ದೇವಸ್ಥಾನಕ್ಕೆ ಹೋಗ್ತೀವಿ.
ಹ್ಮ್
ಸೊ ಅಲ್ಲಿ ದೇವ್ರ ಪ್ರಸಾದ ಹೂ ಹೂಗಳನ್ನ ಕೊಡ್ತಾರೆ, ಸೇವಂತಿಗೆ ಹೂಗಳನ್ನ.
ಹ್ಮ್
ಸೊ ಆಸ್ ಎ ಸಡನ್ಲಿ ಅದೇ I like you ಅಂತ ಮೆಸೇಜ್ ಮಾಡಿ ಒಂದು ತ್ರೀ ಫೋರ್ ಡೇಸಲ್ಲಿ ಒಂದು ಮದ್ವೆ ನಮ್ಮ ಮನೇಲಿ ಒಂದು ಸಮಾರಂಭ ಇರುತ್ತೆ, ಬರ್ತಾರೆ. ಸೊ ಜೊತೆ ಜೊತೆಯಾಗಿ ಎಲ್ಲ ಓಡಾಡ್ತೀನಿ. ಓಡಾಡಿದ್ಮೇಲೆ ಆ ದೇವ್ರದ್ದು ಫಂಗ್ ಹೂ ಕೊಟ್ಟಾಗ ಮಾಡಿದಾಗ ತಕ್ಷಣ ಏನ್ ಮದ್ವೆ ಗಣ್ವಾ ಅಂತ ದೇವ್ರ ಸನ್ನಿಧಿಲೇ ಕುತ್ಕೊಂಡು ಕೇಳ್ತಾರೆ. ಹಾ, ಮೊನ್ನೆ ನೋಡಿದ್ರೆ I love you ಅಂತ ಹೇಳಿದ್ರೆ, ಇವಾಗ ನೋಡಿದ್ರೆ ಮದ್ವೆ ಆಗೋಣ ಅಂತಿದ್ರೆ ಏನ್ ಅನ್ಕೊಂಡಿದ್ರ ನೀವು ಅಂತ. ಸ್ವ- ಸ್ವಂತ ಊರ್ ಬೇರೆ, ಜೊತೆಗೆ ಓಡಾಡಿದ್ರೆ ಗೊತ್ತಲ್ಲ ಜನ ಏನಾದ್ರೂ ಇದ್ ಮಾಡ್ತಾರೆ ಅಂತ ಭಯಾನೂ ಇತ್ತು.
ಹ್ಮ್ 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 ಹ್ಮ್
ನಮ್ ತಂದೆ ಅಲ್ಲೇ ಕೆಲ್ಸದಲ್ಲಿದ್ದಾರೆ ಸರ್, ನಾಗರಾಜು ಅಂತೇಳಿ.
ಹ್ಮ್
ಸೊ ಏನಾಯ್ತು, ತಕ್ಷಣ ಇದು ಸಡನ್ಲಿ ಮಾತಾಡ್ತಿದ್ದಂಗೆನೆ ಒಂದ್ ಸೇವಂತಿಗೆ ಹೂನ ತೆಗೆದು ಮುಡ್ಸ್ಬಿಟ್ಟು, ನೋಡಮ್ಮ ನಾನು ನಿನ್ನ ಮದ್ವೆ ಆಗ್ಬೇಕು ಅಂತಿದ್ದೀನಿ, ಏನಂತಿದ್ಯಾ ನಿಮ್ ಮನೇಲೆಲ್ಲ ಹೇಳು ಒಪ್ಸು ಅಂತ. ದೇವಸ್ಥಾನದಲ್ಲಿ ಶಿವ ಅಂದ್ರೆ ಒಂದ್ ಇದಲ್ವಾ ಸರ್, ಟೆಂಪಲ್ ಅಲ್ಲಿ ಒಂದು ವಿಶಸ್ ಬಂದಿದ್ದು ಯಾವತ್ತೂ ಸುಳ್ಳಾಗಲ್ಲ.
ಹೌದು ಹೌದು ಹೌದು. ಹ್ಮ್ ಓಕೆ.
ಸೊ ಹಾಗೆ ಇವ್ರು ನಂಗೆ ಕೈ ಹಿಡಿಯೋಂಗ್ ಆಯ್ತು.
ಓ ಸರ್, ಫುಲ್ ಫಾಸ್ಟ್ ಆಗಿ ನೀವು
ಫುಲ್ ಫಾಸ್ಟೇ ಸರ್, ಸ್ಲೋ ಹೋಗ್ಬಾರ್ದು ಸರ್ ಎಕ್ಸ್ಪ್ರೆಸ್.
ಸ್ಲೋ ಮಾಡಂಗೆ
ಈಗ ಮೈಸೂರು ಬೆಂಗಳೂರು ಟು ಹೈವೇ ಮಾಡಿದಾರಲ್ಲ, ಮೊದಲು ಮೂರುವರೆ ಗಂಟೆ ಟೈಮ್ ಇತ್ತು, ವೇಸ್ಟ್ ಅಲ್ಲಿ ನಿಲ್ಸಿ ಗಿಲ್ಸಿ ವೇಸ್ಟ್ ಆಗ್ಬಿಡೋದು.
ಹಂಗೆ
ಈಗ ಹೆಚ್ಚು ಕಡಿಮೆ ಹೊಡೆದ್ರೆ ಫಾಸ್ಟ್ ಹೊಡೆದ್ರೆ ನಲವತ್ತೈದು ನಿಮಿಷ ಅಷ್ಟೇ.
ಅಲ್ಲಿ ಆಕ್ಸಿಲೇಟರ್ ಒತ್ತಿದ್ರೆ ಇಲ್ಲೇ ಬಂದು ನಿಲ್ಲಿಸ್ಬೇಕು.
ಫುಲ್ ಫಾಸ್ಟ್ ಫುಲ್ ಫಾಸ್ಟ್ ಇರ್ಬೇಕು ಸರ್
ಅಲ್ಲ, ಅಷ್ಟೊಂದು ಅಪ್ಡೇಟ್ ಆಗಿದ್ದೀರಲ್ಲ ಅಂತ. ಓಹ್, ಹೂವ ಮುಟ್ಸ್ಬಿಟ್ಟೆ ನೀವು ಡೈರೆಕ್ಟ್ ಆಗಿ ಅಪ್ರೋಚ್
ಅಷ್ಟೇ. ಅಲ್ಲಿ
ಸರ್ ನೋಡಿ, ನಮ್ಮ
ಮಾಡ್ಬಿಟ್ಟಿದ್ದೀರ
ದೇವ್ರ ಪ್ರಸಾದ ಕೊಟ್ರು.
ಮನೆಯವ್ರಿಗೆ ಫಸ್ಟ್ ಆಫ್ ಆಲ್ ಯಾವ್ದು ಪ್ರಪೋಸ್ ಇಲ್ಲ, ಫಸ್ಟ್ ಲವ್ ನಾನೇನೆ. ಅದು ಎಷ್ಟು ಫಾಸ್ಟ್ ಆಗಿ ಮಾಡಿದ್ದಾರೆ ಅಂದ್ರೆ ಅದು ಮಿರಾಕಲ್ ಅಲ್ವಾ?
ನೋಡಿ.
ನಾನು ಸ್ಟೇಜ್ ಮೇಲೆ ಸರ್,
ಎಕ್ಸ್ಪೀರಿಯನ್ಸ್ ಇಲ್ಲದೆ experience
Experience without experience how is it possible?
ಅಂದ್ರೆ ಸ್ಟೇಜ್ ಮೇಲೆ ನಾನು ಬೇಕಾದಷ್ಟು ಲವ್ ಮಾಡಕ್ ಬಿಟ್ಟಿದ್ದೀನಿ, ಬೇಕಾದಷ್ಟು ಫಸ್ಟ್ ನೈಟ್ ಮಾಡ್ಕೊಂಡಿದ್ದೀನಿ ಅಲ್ಲ ಸ್ಟೇಜ್ ಮೇಲೆ.
ಹಾ ಏ
ಸೀನ್ಗಳು ಅಲ್ಲಿವ್ರು ಹೋಗಿದ್ದಾರೆ, ಮಂಚ ಹತ್ತಿಲ್ಲ.
ಅಷ್ಟೇಲೆ ಬೇಕಾದಷ್ಟು ಮದುವೆ ಆಗಿದ್ದೀನಿ.
ನಾನು ಅದನ್ನೆಲ್ಲ ಹೀಗೆ ನೋಡ್ಬೇಕು ಸೀನ್ಗಳನ್ನ.
ಆದ್ರೆ ಅದರಿಂದ ಒಂದ್ ಸ್ವಲ್ಪ ಅಪ್ಡೇಟ್ ಇತ್ತಲ್ಲ ಸರ್, ಎಲ್ಲ ರೀಇನ್ಸ್ಟಾಲ್ ಮಾಡ್ಬಿಟ್ಟೆ, ರಪ್ ಅಂತ ಅಪ್ಡೇಟ್ ತಗೋಬೋದು.
ಅಲ್ಲಿನ ಅನುಭವಗಳನ್ನ ತೆಗೆದುಕೊಂಡು ಇಲ್ಲಿ ಮಾಡಿರೋದು ಅಲ್ವಾ ಸರ್?
ಇಲ್ ಮಾಡಿದ್ದಾರೆ. ಹ್ಮ್
ಹೌದು ಹೌದು ಸರ್.
ಸಖತ್ತಾಗಿ ಇಂಪ್ಲಿಮೆಂಟ್ ಅಂತೂ ಆಯ್ತು ಸರ್.
ಹ್ಮ್
ಈಗ ಪ್ರಪೋಸ್ ಮಾಡಿದ್ರಿ, ಹುಡ್ಗಿನೂ ಒಪ್ಕೊಂಡ್ರು, ಮದ್ವೆ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಮದ್ವೆ ಆಗ್ಬೇಕು ಅಂದಾಗ ಕೇಳಿದಂತ ಮಾತುಗಳೇನು, ಫೇಸ್ ಮಾಡಿದಂತ ಚಾಲೆಂಜ್ ಏನು?
ಹ್ಮ್ ನಾನು ಹೇಳ್ದೆ, ನಿಮ್ಮ ತಂದೆ ಒಪ್ಸ್ಬಿಡು ಮದುವೆ ಆಗೋಣ ಅಂತಂದೆ.
ಹ್ಮ್
ಅವ್ರ ಅಪ್ಪಂಗೆ, ಅಪ್ಪ ನಾನು ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ ಕಣಪ್ಪ.
ಹ್ಮ್
ಯಾರಮ್ಮ? ಅದೇ ಗಿಚ್ಚಿಗಿಲಿ ಮಾಡ್ತಾರಲ್ಲ Chandraprabha ಅಂತ. ಏ ಅವ್ರ ವಯಸ್ಸಾದ ಕಣಮ್ಮ, ನನ್ನಷ್ಟು ವಯಸ್ಸಾಗದೆ, ನೀನೇನಮ್ಮ ಮುದ್ಕುನ್ ಮದುವೆ ಆಯ್ತಾ ಇದೆಯಲ್ಲಪ್ಪ, ನಲ್ಲೆಲ್ಲ ಆಫೀಸಲ್ಲಿ ಆಡ್ಕೊಬಿಡ್ತಾರಲ್ಲ, ಫಸ್ಟ್ ಇಂಜಿನಿಯರ್ ಆಗ್ಬೇಕು ಹಾಗೆ. ಇವ್ರು ಬಂದು ನನ್ಗೆ ಹೇಳಿದ್ರು, ನಮ್ಮ ಅಪ್ಪ ಹಿಂಗಂತಾರೆ, ಏಯ್ ನಿಮ್ಮ ಅಪ್ಪಂಗೆ ಏನ್ ನಾನು ನೋಡ್ಬಿಟ್ಟು ಹಂಗೆ ಕಾಣಿಸ್ತದ.
ಅವಾಗ ಒಂದ್ ಸ್ವಲ್ಪ ನಾನು ನಿಲ್ಲದೆ.
ಇವ್ರು ಅವಾಗ ಕಂಡ್ಲೆ, ಹೂ ಹೌದಾ ಇಷ್ಟೊಂದು ವಯಸ್ಸಾಗ್ಬಿಟ್ಟಿದ ಅನ್ಕೊಂಡೆ. ಆಗ ನಾನು ಏನಾರ ಸುಳ್ಳು ಹೇಳ್ಬೇಕಲ್ಲ, ಆಧಾರ್ ಕಾರ್ಡಲ್ಲಿ ಒಂದು ಡೂಪ್ಲಿಕೇಟ್ ಥರದ್ದು ಏನೋ ಮಾಡಿಸ್ಬಿಟ್ಟೆ.
ಹಾ, ಇಪ್ಪತ್ತೈದು ವರ್ಷ
ನೋಡಮ್ಮ ನಂದು ಇಪ್ಪತ್ತೈದು ವರ್ಷ, ಅಲ್ಲಿ ವಯಸ್ಸಾದ ಕ್ಯಾರೆಕ್ಟರ್ ಮಾಡ್ತಾ ಇರೋದು ಒರಿಜಿನಲ್, ತಾವಾಗ ನಿಮ್ಮ ಅಪ್ಪಂಗೆ ತೋರು ಹಂಗೆ ಹಂಗೆ ಅಂತ ಏಳ್ಗು ನಂಬಿಸ್ಬಿಟ್ಟು ಅವ್ರ ಅಪ್ಪಂಗೂ ಹೇಳ್ದೆ.
ಚಿರ ಯುವಕ. ಹ್ಮ್
ಇವ್ರ ಅಪ್ಪನ ನೋಡ್ಬಿಟ್ಟು, ಆದ್ರೆ ನಂಗೆ ನಂಬಕ್ಕಾಯ್ತಲ್ಲ ಕಣಮ್ಮ ಇಷ್ಟೊಂದು ಚಿಕ್ಕ ವಯಸ್ಸು ಆದ್ರೆ, ಒಂದ್ ಸ್ವಲ್ಪ ನೋಡಮ್ಮ ನೀಟಾಗಿ ಎಲ್ಲ ಸ್ಟಡಿ ಮಾಡಮ್ಮ ಹಂಗೆ ಹಿಂಗೆ ಅಂತಾರೆ. ಏ ಯಾವ ಸ್ಟಡಿನೂ ಇಲ್ಲ, ತಾವಾಗ ಒರಿಜಿನಲ್ ತಾವಾಗ ತೋರವ ಅಲ್ದೆ.
ಹ್ಮ್ ಹ್ಮ್
ಹಂಗೆ ಹಿಂಗೆ ಮಾಡಿ ಒಪ್ಪಿಸ್ದೆ. ಒಪ್ಪಿಸ್ಬಿಟ್ಮೇಲೆ ಮದ್ವೆನೂ ಆಗೋಯ್ತು.
ಹ್ಮ್
ಆಮೇಲೆ ಗೊತ್ತಾಯ್ತು ಒರಿಜಿನಲ್ ಆಧಾರ್ ಕಾರ್ಡು. ಆಮೇಲೆ ತಾಳಿನೇ ಕಟ್ಟಿದ್ನಲ್ಲ, ಇನ್ನೇನು ಮಾಡ್ಕೊಳಕ ಅದು ಇವ್ರು ಇವ್ರ ಅಪ್ಪ ಹಬ್ಬ ಇವ್ರ ತಮ್ಮ ಎಲ್ಲವ ತಾಳಿನೇ ಕಟ್ಬಿಟ್ಟಿದ್ದೆ
<laughs> ಖುಷಿ, ಅಷ್ಟು ಖುಷಿ ನಿಮ್ಗೆ.
ಅಷ್ಟರಲ್ಲಿ ನಾವು
ಅಷ್ಟೇ ಸರ್.
ಒರಿಜಿನಲ್ ಕಾರ್ಡಲ್ಲಿ ಎಷ್ಟಿತ್ತು ನೋಡಿದ್ರ ನೀವು?
ಆ ಏ ನೋಡಿ ನೋಡಿದೀನಿ ನೋಡಿದೀನಿ
ಇಲ್ಲ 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 ಅದೆಲ್ಲ
ನೋಡಿದ್ರ?
ನೋಡಿದೀನಿ ನೋಡಿದೀನಿ.
ನಿನ್ಗೆ ಏನ್ ಬೇಕಾದ್ ಕೊಡ್ತೀನಿ ಇವತ್ತು ಪ್ರೇಮಿಗಳ ದಿನಾಚರಣೆ, ನೀನೇನ್ ಕೇಳಿಸ್ಕೊಡ್ತೀನಿ,
ನಿಜ ನಿಜ ನಿಜ.
ಕೇಳಿ ಕೇಳಿ, this is the time, this is the time.
ಏನ್ ಬೇಕಾದ್ ಕೊಡಿಸ್ತೀನಿ.
ಇವತ್ತು ಒಳ್ಳೆ ಹೋಟ್ಲಲ್ಲಿ ನಂಗೆ ಊಟ ಕೊಡಿಸ್ಬೇಕು.
ಏ ಅಷ್ಟೇ ತಾನೇ ಕೊಡಿಸ್ತೀನಿ.
ಅಷ್ಟೇ ಕೇಳೋದ್
ಎಷ್ಟು
ನಾನ್ ಕೇಳಿದ್ದು
ಕೇಳ್ತೀರಿ
ನೀನ್ ಏನ್ ತಿಂದೆ ಹತ್ತು ಸಾವಿರ ರೂಪಾಯಿ ಊಟ ಮಾಡ್ತೀಯ, ಊಟ ಮಾಡು ಕೊಡಿಸ್ತೀನಿ.
ಇಲ್ಲಿ ಕ್ಯಾಮ್ರಾ ಮುಂದೆ ಮಾತ್ರ.
ಇಲ್ಲ no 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 no
no?
ಆ ಎರಡು ಬೆಟ್ಟಿಗೆ ನಾ ಸೋತಿದ್ದು ಇಡೀ.
ಇವಾಗ್ಲೂ ಸೋತಿ ಏನು ಕೇಳಲ್ಲ ಅಂತ ಕೇಳೋದ್ ಕೇಳ್ತಾರೆ. ಊಟ ಕೇಳ್ತಾರೆ, ಕಾಸ್ಟ್ಲಿ ಆಗಿ ಏನಾದ್ರು ಕೇಳ್ಬೇಕಲ್ವಾ?
ಸರ್ ಕಾಸ್ಟ್ಲಿ ಅಂದ್ರೆ ನನ್ಗೆ ಅವ್ರ ಹತ್ರ ಕಾಸ್ಟ್ಲಿ ಆಗಿ ಏನು ಆ ಥರ ಏನ್ ಎಕ್ಸ್ಪೆಕ್ಟ್ ಮಾಡಲ್ಲ ಸರ್. ಅವ್ರು ನಮ್ಗೆ ಟೈಮ್ ಕೊಟ್ಟು ಜೊತೆಗಿರ್ತಾರಲ್ಲ ಶೂಟಿಂಗ್ ಟೈಮ್ ಬಿಟ್ಟು, ಅದೇ ಕಾಸ್ಟ್ಲಿ ನನ್ಗೆ.
ಅವ್ರ ಪ್ರೀತಿನೇ ಕಾಸ್ಟ್ಲಿ, ಆ ಟೈಮು ಆ ಪ್ರೀತಿನೇ ಕಾಸ್ಟ್ಲಿ.
ಎಸ್.
Super super. ನೋಡಿ, ಇಂಥ ಅಂಡರ್ಸ್ಟ್ಯಾಂಡಿಂಗ್ ಆಗಿರೋರು ಹೆಂಗ್ ಸಿಗ್ತಾರೆ ಅಲ್ವಾ?
yes.
ಅಂಡ್ ನಾನು ಈ ಒಂದು ಪ್ರೇಮಿಗಳ ದಿನಾಚರಣೆ ಕೇಳೋದಾದ್ರೆ, ಲವ್ ಮಾಡ್ಬಿಡ್ತಾರೆ ಸಡನ್ ಆಗಿ ನೋಡ್ತಿದ್ದಂಗೆ ಫಸ್ಟ್ ಸೈಟ್ ಆಗುತ್ತೆ, love at first sight love ಮಾಡ್ಬಿಡ್ತಾರೆ, ಎಲ್ಲ ಓಕೆ.
ಹ್ಮ್ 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 ಹ್ಮ್
ಮದ್ವೆ ಅನ್ನೋ ಒಂದು ವಿಚಾರ ಹೋದಾಗ್ಲೂ ಒಂದು ಜವಾಬ್ದಾರಿ ಕೂಡ ಹೌದು.
ಹೌದು
ಅಂಡ್ ಲವ್ ಮಾಡಿ ಆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಂದ್ರೆ ಸೊ ಮದುವೆ ಆಗಿ ಏನ್ ಪ್ರಯೋಜನ? ಅಂಡರ್ಸ್ಟ್ಯಾಂಡಿಂಗ್ ಎಷ್ಟು ಮುಖ್ಯ ಆಗುತ್ತೆ ಸರ್?
ಸರ್, ನನ್ನ ಪ್ರಕಾರ ಇವತ್ತು ಲವ್ವರ್ಸ್ಗಳೆಲ್ಲ ದೂರ ಆಗಕ್ಕೆ ಮೇನ್ ಕಾರಣ ಏನು ಅಂದ್ರೆ ಸರ್, ಅಂದ್ರೆ ಒಬ್ರು ಒಬ್ರು ಅರ್ಥ ಮಾಡ್ಕೊಂಡಿರೋದೇ ಇಲ್ಲ.
ಹ್ಮ್ ಹೌದು.
ಈಗ ಯಾವುದೇ ತಂದೆ ತಾಯಿಗಳಿಗಾದ್ರೂ ಆ ಹುಡ್ಗಿ ಒಳ್ಳೆಳ, ಅವರ ಬ ಅವರ ಇವರು ಫ್ಯಾಮಿಲಿ ಹೇಗಿದೆ ಅಂತ ಇರ್ತಾರೆ.
ಹ್ಮ್ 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 ಹ್ಮ್
ಇವ್ರ ಫ್ಯಾಮಿಲಿ ಹುಡುಗ ಹೆಂಗೆ, ಏನಾದ್ರು ಕೆಟ್ಟ ಹ್ಯಾಬಿಟ್ಗಳಿದೆಯಾ, ಅಥವಾ ಏನಾದ್ರು ಸಂಪಾದನೆ ಮಾಡ್ತಾನ, ಒಳ್ಳೇನಾ, ಇದೆಲ್ಲ ಪ್ರತಿಯೊಬ್ರು ಯೋಚನೆ ಮಾಡೇ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಅದ್ರ ಜೊತೆಗೆ ನಾವು ಮದುವೆ ಆದ ತಕ್ಷಣ ನಾವು ಹೆಂಗೆ ಬದುಕ್ತೀವಿ ಅಂದ್ರೆ ಯಾವುದೇ ಆಗ್ಲಿ ಸರ್, ನಮ್ಮ ಒಳ್ಳೆ ನಡತೆ ಇದೆಯಾ, ಇದೆಲ್ಲ ಗೊತ್ತಾಗ್ಬಿಟ್ರೆ ಯಾವ ತಂದೆ ತಾಯಿ ಆದ್ರೂ ಒಪ್ತಾರೆ ಸರ್ ಸತ್ಯವಾಗ್ಲೂ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾವೀಗ ಲವ್ ಅಂದ ತಕ್ಷಣ ಏನ್ ಮಾಡ್ತೀವಿ ಅಂದ್ರೆ ಕಾಲೇಜಿಗೆ ಹೋಗೋದನ್ನ ಬಿಟ್ಬಿಡ್ತೀವಿ, ಕೆಲ್ಸಕ್ಕೆ ಹೋಗೋದ್ ಬಿಟ್ಬಿಡ್ತೀವಿ, ಆ ಹುಡ್ಗಿ ಕರ್ಕೊಂಡ್ ಎಲ್ಲೆಲ್ಲೋ ಸುತ್ತೋದು, ಯಾವ್ದೋ ಪಾರ್ಕಲ್ಲಿ ಕೂತ್ಕೊಳ್ಳೋದು, ಕೆಟ್ಟ ಕೆಟ್ಟದಾಗಿ ನಡ್ಕೊಳ್ಳೋದು, ಆಮೇಲೆ ಅದೇನೋ ಫೋಟೋ ತಗೊಳ್ಳೋದು, ಅದು ಇನ್ನೊಬ್ರಿಗೆ ನೋಡೋ ನಾ ಇಂಥ ಹುಡುಗಿ ಜೊತೆಗೆ ಮಾಡಿದ್ದೀನಿ, ಈ ಥರನೇ ಜಾಸ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಈ ಥರ ಬರೀ ಕೆಟ್ಟ ಕೆಟ್ಟತೆ ಮಾಡೋದ್ರಿಂದ ಏನಾಗ್ಬಿಟ್ಟೈತೆ ಅಂದ್ರೆ ಈ ಲವ್ವು ಪ್ರೀತಿ ಅನ್ನೋದಕ್ಕೆ ಒಂದು ಕೆಟ್ಟ ಅರ್ಥ ಬಂದ್ಬಿಟ್ಟೈತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ತಂದೆ ತಾಯಿಗಳು ಅದಕ್ಕೇನೆ ಅದನ್ನು ಒಪ್ಪೋದಿಲ್ಲ. ಅದನ್ನ ಒಳ್ಳೆ ರೀತಿಲಿ ನಡ್ಕೊಂಡ್ರೆ ಸರ್ ನಿಜವಾಗ್ಲೂ ತಂದೆ ತಾಯಿಗೆಲ್ಲ ಒಪ್ಸಿ ನಾನು ಇಂತೆಲ್ಲ ಲವ್ ಮಾಡ್ತಾ ಇದ್ದೀನಿ ಅಂತ ಮಾಡ್ಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿರ್ತಾರೆ ಸರ್ ಪ್ರೇಮಿಗಳು.
ಹ್ಮ್ Super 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 madam, ನಿಮ್ಮ ಪ್ರಕಾರ ಒಂದು ಹುಡುಗಿ ಯಾವ ರೀತಿಯಾಗಿ ಇರ್ಬೇಕಾಗತ್ತೆ ಲವ್ ಅನ್ನೋ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ, ನೆಕ್ಸ್ಟ್ ಅದನ್ನ ಮದ್ವೆ ತಗೊಂಡ್ ಹೋದ್ಮೇಲೆ ಆ ಯಾವ ತರ ಇರ್ಬೇಕಾಗತ್ತೆ?
ಹ್ಮ್ ಸೊ ಒಂದು ನನ್ನ ಅನುಭವದಲ್ಲಿ ಹೇಳ್ಬೇಕಾದ್ರೆ, ಇವಾಗ ಪ್ರೀತಿ ಮಾಡ್ಬೇಕಾದ್ರೂ ನಮ್ಮ ಮನೆಯವರು ಆ ಟೈಮಲ್ಲೂ ಶೂಟಿಂಗ್ ಬ್ಯುಸಿ ಇದ್ರು.
ಹ್ಮ್
ಆ ಟೈಮಲ್ಲೂ ಅವ್ರಿಗೆ ಕೆಲಸ ಕೆಲ್ಸಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ.
ಹ್ಮ್
ಸೊ ಆಫ್ಟರ್ ಮ್ಯಾರೇಜು ತುಂಬಾನೇ ಬ್ಯುಸಿ ಆದ್ರು.
ಹ್ಮ್
ಸೊ ಅವಾಗ ಏನಾಗುತ್ತೆ ಅಂದ್ರೆ ಟೈಮ್ಗಳು ಕೊಡಕ್, ಅಂದ್ರೆ ಮದ್ವೆ ಆದ ಹೊಸದ್ರಲ್ಲಿ ಎಲ್ಲರಿಗೂ ತನ್ನ ಹುಡುಗನ ಹತ್ರ ಕಲಿ ಕಲಿಬೇಕು ಅನ್ನೋದು ಒಂದು ಆಸೆ ಆಸಕ್ತಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಸೊ ಹಾಗೆ ಇವ್ರೇನೋ ಕೆಲ್ಸಕ್ಕೆ ಏನೋ ಹೋಗ್ತಾರೆ ಮಾಡ್ತಾರೆ, ಹೆಂಡತಿ ಆದವಳು ಕರ್ತವ್ಯ ಏನಾಗಿರುತ್ತೆ ಅವಾಗ ಅಂದ್ರೆ ಅವ್ರಿಗೆ ಏನ್ ಬೇಕೋ, ಲೈಕ್ ನಮ್ಗೆ ಏನಾದ್ರು ಫುಡ್ ಪ್ರಿಪ್ರೇಷನ್ ಮಾಡಿ ಅವ್ರನ್ನ ಖುಷಿ ಖುಷಿಯಾಗಿ ಕಳಿಸ್ಕೊಡ್ಬೇಕು ಅಂತ.
ಹ್ಮ್
ಅದೇ ತಕ್ಷಣ ಅವ್ರ ಬರುವಿಕೆನ ನಾವು ಕಾಯ್ತಾ ಇರ್ತೀವಿ. ಆ ಬರುವಿಕೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಾವು ತಡ್ಕೊಬೇಕು ಅನ್ನೋದನ್ನ ಮೀನ್ಸ್ ನನ್ನ ಸಿಕ್ಸ್ ಮಂತ್ಸ್ ಇದ್ರಲ್ಲಿ ಇತ್ತೀಚೆಗೆ ನಾನು ಕಲ್ ಕಲ್ತ್ಕೊಂಡಿರ್ತಕ್ಕಂತಹ ಒಂದು ಅಂಶ ಆಗಿರ್ಬೋದು.
ಹ್ಮ್
ಸೊ ಪ್ರೀತಿ ಮಾಡ್ಬೇಕಾದ್ರೆ ನಾವ್ ಏನ್ ಟೈಮಿಂಗ್ಸು, ಏನ್ ಪ್ರೀತಿ, ಏನ್ ಗಿಫ್ಟು, ಮತ್ತೆ ಏನ್ ಏನೇ ಬಂದ್ರು ನಾವು ಎದುರ್ಕೊ ಎದುರ್ಸೋಣ ಅನ್ನೋ ಒಂದು ಧೈರ್ಯನ ನಾವು ಹೇಗ್ ಮಾಡಿರ್ತೀವೋ, ಆಫ್ಟರ್ ಮ್ಯಾರೇಜು ಎಷ್ಟೋ ಒಂದು ಜಗಳ, ಮನಸ್ತಾಪಗಳು, ಕೋಪ ತಾಪಗಳು ಏನೇ ಬಂದ್ರು ಅದನ್ನು ಎದುರಿಸಿ ನಿಂತ್ಕೊಂಡು ನಾವು ಜೊತೆ ಜೊತೆಯಾಗಿ ಸಾಗ್ಬೇಕು. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಹೇಳೋದಾಗೇನೆ ಮನೆಯಲ್ಲಿ ಎಲ್ಲಾ ತರನು ಒಪ್ಗೆನ ಕೊಡಲ್ಲ ಸ್ಟಾರ್ಟಿಂಗ್.
ಹ್ಮ್ ಹ್ಮ್ ಹ್ಮ್
ಯಾರಾದ್ರೂ ಒಬ್ರು ವಿಲ್ಲನ್ ಅನ್ನೋದು ಇದ್ದೇ ಇರ್ತಾರೆ ಹೇಳೋದು ಒಂದ್ ಮನೆಗಳಲ್ಲಿ.
Correct correct correct.
So ಅದನ್ನ ನಾವು ಅವ್ರನ್ನ ಹೇಗೆ ಒಂದು ಮದ್ವೆ ಆದ್ಮೇಲೆ ನಮ್ ಜೀವನ ಮಾಡೋ ಶೈಲಿನ ನೋಡಿ ಅವ್ರಿಗೆ ಒಂದು ಮೆಚ್ಚುಗೆನೋ ವ್ಯಕ್ತಪಡಿಸಿ ಅವರೇ ನಮ್ ಜೊತೆ ಬರೋ ಹಾಗೆ ನಾವು ಮಾಡ್ಕೋಬೇಕು.
ಹ್ಮ್ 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 Super super.
ಅದು ನಾನು ಹೇಳಕ್ ಇಷ್ಟಪಡ್ತೀನಿ.
And last time ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು ಮದ್ವೆ ಯಾವ ತರ ಆಯ್ತು ಅಂತ. ಸಡನ್ ಆಗಿ ಮದುವೆ ಆಯ್ತು, ಆಮೇಲೆ ಬೆಳಗ್ಗೆ ಮದುವೆ ಆಗಿ ಮತ್ತೆ ಕೆಲ್ಸಕ್ಕೆ ಹೋದೆ ಅಂತ ಹೇಳಿದ್ರು ಅಲ್ವಾ?
<laughs> ಹೌದು ಹೌದು ಸರ್.
ಹೆಂಗೆ ಸಡನ್ ಆಗಿ ಹೆಂಗೆ ಪ್ಲಾನ್ ಆಗಿದ್ದು, ಹೆಂಗೆ ಮದ್ವೆ, ಯಾರಿಗೂ ಗೊತ್ತಿಲ್ಲದೆ ಯಾರಿಗೂ ಹೇಳ್ದೆ?
Shooting sir Gichchi Giligili season two final ಹತ್ತತ್ರ ಬಂದಿತ್ತು.
ಹ್ಮ್ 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 ಹ್ಮ್
ಡೇಟ್ ಫಿಕ್ಸ್ ಮಾಡ್ದು. ನಾನು ಅವ್ರಿಗೆ ಹೇಳಿದೆ ಹತ್ತು ಗಂಟೆಗೆ ಇವತ್ತು ನೋಡ್ರಪ್ಪ ರಿಹರ್ಸಲ್ಲು ಹಂಗೆ ಹಿಂಗೆ ಅಂತ ನಮ್ಮ ಡೈರೆಕ್ಟ್ರೆಲ್ಲ ಹೇಳಿದ್ರು, ಗ್ರ್ಯಾಂಡ್ ರನ್ನು ಅಂತ.
ಹ್ಮ್ ಹ್ಮ್ ಹ್ಮ್
ನಾನೇನು ಮಾಡೋದು, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮುಹೂರ್ತ ಅದೇ ಅಂತ ನಮ್ಮ ಸ್ವಾಮೀಜಿಗಳು ಹೇಳಿದ್ರು, ಎಂಟರಿಂದ ಒಂಬತ್ತು ಅಂತ.
ಎಂಟರಿಂದ ಒಂಬತ್ತು.
ಹೋಗ್ಬಿಟ್ಟು ಮದುವೆಗಿದ್ವಿ ಎಲ್ಲ ಮುಗಿಸ್ಕೊಂಡೆ. ಅಲ್ಲಿ ನಡೀತೈತೆ, ಫೋನ್ ಹಾಕರು, ಚನ್ನಪ್ರಭುರೇ ಎಲ್ಲ ಕಾಯ್ತಾ ಇದ್ದಾರೆ ನೀವು ಎಲ್ಲಿ ಅಂತ.
ಹ್ಮ್
ಸರ್ ಇಲ್ಲಿ ಮದುವೆ ಆಯ್ತಾ ಇದ್ದೀನಿ ಅಂದೆ. ಏ ಕಾಮಿಡಿ ಮಾಡ್ಬಿಟ್ಟು ಬನ್ರಿ ಅಂದ್ರು. ಫೋಟೋ ಕಳಿಸ್ದೆ, ರೇ ಈ ಥರ ಯಾವ್ದೋ ಶೂಟಿಂಗ್ ಏನೋ ಜಲ್ದಿ ಬನ್ರಿ ರೇ ನಿಮ್ಗೋಸ್ಕರ ಕಾಯ್ತಾರ. ಅಯ್ಯೋ ಹುಚ್ಚ ನನ್ನ ಮಕ್ಳ, ಫೋಟೋ ಕಳಿಸ್ಕೊಂಡು ನಂಬ್ತಾ ಇಲ್ವಲ್ಲ, ನಮ್ಮ ಮದುವೆ ಆಯ್ತಾ ಇದ್ದೀವಿ ಅಂತ. ದೇವ್ರಿಗೆ ವಿಡಿಯೋ ಕಾಲ್ ಮಾಡಿದೆ, ನೋಡಿ ಸರ್ ನಾನು ನನ್ನ ಹೆಂಡತಿ ತಾಲಿ ಕಟ್ತಾ ಇದ್ದೀನಿ ಸ್ವಾಮಿಗಳು ಇಲ್ಲಿ ಅಂದ್ರು. ಹಂಗೂ ನಂಬ್ತಾ ಶೂಟಿಂಗ್ ಅಂತ. ಓ ನಮ್ಮ ಅವ್ವನೇ ನೋಡಪ್ಪ ಇಲ್ಲ ನಮ್ಮ ಅವ್ವ ಗಿವ್ವ ಅಂತ ಎಲ್ಲ ತೋರಿಸ್ದೆ. ಅವಾಗ ಲಬ್ಕೊಂಡ್ರು, ಒಮ್ಮ ಏನ್ರಿ ಮದುವೆ ಹೇಳಲಿಲ್ಲ ಏನ್ ಹಂಗೆ ಹಿಂಗೆ ಅಂದ್ರು.
ಹ್ಮ್
ಮಾಡಿ ಎಷ್ಟೊತ್ತಿಗೆ ಹಂಗಾರೆ ಬರಲ್ವಾ ಈ ವಾರ ಅಂದ್ರು.
ಹ್ಮ್
ಏ ಇರ್ಸ ಒಂದೇ ನಿಮಿಷ ಮಾಡ್ತೀನಿ ಅಂದ್ಬಿಟ್ಟು ಇಟ್ಟೆ.
ಹ್ಮ್
ಮದುವೆ ಆಗ್ಬಿಟ್ಟು ಊಟ ಹಾಕ್ಸ್ಬಿಟ್ಟು ಇವಳು ತಾವಾಗ ಮನೆ ಬಿಟ್ಬಿಟ್ಟು ನಮ್ಮಂದ್ರ ಮನೆ ಕಳಿಸ್ಬಿಟ್ಟು ರಪ್ ಅಂತ
ಹ್ಮ್
ರಪ್ಪ ಅಂತ ಶೂಟಿಂಗ್ ಹೋದ್ರು,
ಸ್ಟುಡಿಯೋಗೆ ಸ್ಟುಡಿಯೋಗೆ ಹೋದೆ.
ಹ್ಮ್ ಹ್ಮ್ ಸೊ ಆ ತರ ಆಯ್ತು.
ಎಂಟ್ರಿ ಕೊಟ್ರು.
ಎಸ್
ಈಗ ನಿಮಗೆ ಒಂದು ಒಂದ್ ಡ್ರೀಮ್ ಅನ್ನೋದು ಇರುತ್ತಲ್ಲ, ನಾನು ಹಿಂಗ್ ಮದುವೆ ಆಗ್ಬೇಕು, ಅದು ಒಬ್ಬ ತುಂಬಾ ಚೆನ್ನಾಗಿ ರೆಕಗ್ನೈಸ್ ಆಗೋ ಆರ್ಟಿಸ್ಟ್ ನ ಮದುವೆ ಆಗ್ತಾ ಇದೀನಿ ಅಂತಂದ್ರೆ ಸ್ವಲ್ಪ ಹಂಗಿಂಗೆ ಅಂತ ಒಂದಷ್ಟೆಲ್ಲ ನಿಮ್ಗೆ ಇದ್ದೇ ಇರುತ್ತೆ.
ಹೌದೌದು, ಖಂಡಿತ.
ಹೆಂಗಾಯ್ತು ಆ ಟೈಮಲ್ಲಿ?
ಸೊ ಇವಾಗ ಫಸ್ಟ್ ಆಫ್ ಆಲ್ ಹೇಳ್ಕೋಬೇಕಂದ್ರೆ ಏನಾದ್ರೂ ಒಂದು ಸಭೆ ಸಮಾರಂಭ ಅಂದ್ರೆ ಹೆಣ್ಮಕ್ಳಿಗೆ ಮೇಕಪ್ ಕಾನ್ಶಿಯಸ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ಹಾಗೆ ನನ್ ಮದ್ವೆಲಿ ನಾನ್ ಮೇಕಪ್ ಮಾಡ್ಕೊಬೇಕು, ಒಳ್ ಒಳ್ಳೆ ತರ ಎಲ್ಲ ಗೊತ್ತಲ್ಲ ಸರ್, ಎಲ್ಲ ಬಂಧು ಬಳಗನೆಲ್ಲ ಕರೆದು ಗ್ರ್ಯಾಂಡ್ ಆಗಿ ಮದ್ವೆ ಆಗ್ಬೇಕು ಅನ್ನೋದು ಮನ್ಸಲ್ಲಿ ಇರುತ್ತೆ. ಸೊ ಅದು ನಮ್ಮ ಒಂದು ಪ್ರೀತಿಲಿ ಅದು ಆಗ್ತಾ ಇಲ್ಲ ಅಂದ್ಮೇಲೆ ಸೊ ನಮ್ಮ ಮನೆಯವ್ರು ಏನ್ ಇಷ್ಟ, ನಮ್ಮ ಹುಡುಗ ಏನ್ ಇಷ್ಟ ಪಡ್ತಾ ಇದಾರೋ ಆ ಇಷ್ಟದಂಗೆ ನಾವು ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವ್ರಿಗೆ ತುಂಬಾ ಸಿಂಪಲ್ ಆಗಿ, ನೀನ್ ಯಾವ ಸ್ಯಾರಿ ಸಿಂಪಲ್ ಸ್ಯಾರಿ, ಏನು ಜ್ವೆಲ್ಸ್ ಗಿಲ್ಸ್ ಏನು ವೇರ್ ಮಾಡ್ಬೇಡ, ಸಿಂಪಲ್ ಆಗಿ ಒಂದ್ ದೇವಸ್ಥಾನದಲ್ಲಿ ಪೂಜೆ ನಡೀತಿರುತ್ತೆ, ಆ ಪೂಜಾ ಸಮಯದಲ್ಲೇ ನಾವು ಒಂದು ತಾಳಿ ಕಟ್ಟೋ ರೀತಿ ತರ ಸಿಂಪಲ್ ಆಗಿ ಮದುವೆ ಮಾಡ್ಕೊಳ್ಳೋಣ, ಆಡಂಬರ ಮಾಡ್ಕೊಂಡು ದುಡ್ಡು ಕಾಸು ಎಲ್ಲ ಖರ್ಚು ಮಾಡ್ಕೊಂಡು.
ಹ್ಮ್
ಅದೇ ದುಡ್ಡು ಕಾಸು ಇವಾಗ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದ್ ರೂಪಾಯಿ ಅನ್ನೋದು ಬಹಳ ಕಷ್ಟದಲ್ಲಿ ತುಂಬಾ ಪ್ರತಿಯೊಬ್ರು ದುಡಿತಾ ಇದ್ದಾರೆ. ಸೊ ಅದನ್ನ ಬೇರೆ ತರ ಏನಾದ್ಕಾದ್ರೂ ನಾವು ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ನಂದು ತುಂಬಾ ಆಸೆಗಳಿದ್ರು ಸೊ ಆಸೆಗಳನ್ನೆಲ್ಲ ಸೈಡ್ಗಿಟ್ಟು ಇವ್ರು ಬೇಕು ಅನ್ನೋ ಮನಸ್ಥಿತಿಗೋಸ್ಕರ ಎಲ್ಲದಕ್ಕೂ ಸಿದ್ಧವಾಗಿ ಬಂದೆ.
ಸರ್ ಈಗ ಒಂದು ಮದುವೆ ಅಂದ ತಕ್ಷಣ ಏನ್ ಸರ್ವೇ ಸಾಮಾನ್ಯಗೆ ಹುಡುಗಿಗೆ ಹೊಸ ಸೀರೆ ಬೇಕು, ಹುಡುಗನ್ಗೆ ಪಂಚೆ ಮತ್ತೆ ಶರ್ಟು ಬೇಕು, ಆಯ್ತಲ್ವೇ?
ಶರ್ಟ್
ಹುಡುಗಿಗೆ ಒಂದು ತಾಲಿ ತರಬೇಕು ಅಲ್ವೇ, ಮೇನ್ ಇದು.
ಮೇನ್.
ತಾಳಿ ಕಾಲುಂಗ್ರ.
ಅದಾದ್ಮೇಲೆ ಆ ದೇವಸ್ಥಾನಕ್ಕೆ ಹೋದಾದ್ಮೇಲೆ ಮಾಮೂಲಿ ದೇವ್ರು ತರಬೇಕು, ದೇವ್ರು ತಂದ ಮೇಲೆ ಹಾಲು ಉಯ್ಬೇಕು, ಹಾ ಹಾಲು ಉಯ್ದಾದ್ಮೇಲೆ ಒಂದಷ್ಟು ಜನಕ್ಕೆ ಊಟ ಹಾಕ್ಬೇಕು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇಷ್ಟೇ ಅಲ್ವಾ ಸರ್ ಮದುವೆ? ಮದುವೆ ಅಂದ್ರೆ ಇಷ್ಟೇ ತಾನೆ ಎಲ್ಲಿ ಮಾಡಿದ್ರು. ಇದಕ್ಕೋಸ್ಕರ ಈಗ ಸರ್ವೇ ಸಾಮಾನ್ಯಗೆ ಒಂದು ಚಿಕ್ಕ ಮದುವೆ ಅಂದ್ರು ಸರ್ ಕಡಿಮೆ ಅಂದ್ರೆ ನನ್ನ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಆಗುತ್ತೆ sir.
ಹ್ಮ್ ಹ್ಮ್ ಹ್ಮ್
Waste sir, waste. ಈಗ ನಾನು ಸೇಮ್ ಇಷ್ಟೆಲ್ಲ ಆದೆ, ಹತ್ತು ಜನಕ್ಕೆ ಊಟನೂ ಹಾಕ್ಸ್ದೆ, ತಾಲಿನ ತಗೊಬಂದೆ, ಸೀರೆನ ತಗೊಬಂದೆ, ನಾನು ಶರ್ಟು ಪಂಚೆ ತಗೊಂಡೆ, ದಾರೆನೂ ಹೋದು, ಒಂದಷ್ಟು ಜನ ದಾರೆ ಹೋದ್ರು. ನನ್ನ ಮದುವೆಗೆ ನಲವತ್ತ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಖರ್ಚಾಯ್ತು ಅಷ್ಟೇ.
ಹ್ಮ್ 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 ಹ್ಮ್
ಮದುವೆ ಅನ್ನೋದು ಯಾವತ್ತೂ ಸರಳವಾಗಿರ್ಬೇಕು ಅನ್ನೋದೇ ನನ್ನ ಉದ್ದೇಶ ಸರ್. ಯಾಕೆ ಅಂದ್ರೆ ಇವತ್ತು ಎಷ್ಟೋ ಜನಕ್ಕೆ ದುಡ್ಡು ಕಾಸು ಇರೋದಿಲ್ಲ, ಹೆಣ್ಮಕ್ಳು ಸಾಲ ಸೋಲ್ ಮಾಡಿ ಮದುವೆ ಮಾಡ್ತಾರೆ, ಅದನ್ನ ತೀರ್ಸಕ್ಕೆ ಅವರು ಸಹಾಯ ತನಕನೂ ಅವರು ದುಡಿತಾನೆ ಇರ್ತಾರೆ, ಬಡ್ಡಿ ಸಾಲ ತೀರಿಸ್ತಾರೆ.
ಹ್ಮ್
ಯಾಕೆ ಬೇಕು ಸರ್ ಇದು?
ಕರೆಕ್ಟ್.
ಇರೋದ್ರಲ್ಲಿ ಮದುವೆ ಆಗಿ ಖುಷಿಯಾಗಿ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಉದ್ದೇಶ.
ಸೂಪರ್. ಜೀವನನ ಗ್ರ್ಯಾಂಡ್ ಆಗಿ ಮಾಡ್ಕೊಳ್ಳೋಣ ಅಲ್ವಾ?
ಎಸ್, ಅಷ್ಟೇನೆ ಅಷ್ಟೇನೆ.
ಮದುವೆ ಸರಳವಾಗಿರ್ಲಿ, ಗ್ರ್ಯಾಂಡ್ ಮುಂದೆ ಹೋಗುವಂತ ಜೀವನ ಗ್ರ್ಯಾಂಡ್ ಆಗಿರ್ಲಿ.
ಹೌದು. ಹಾ
ಎಸ್, ಸೂಪರ್. ಆ ಮದುವೆ ಆಗುತ್ತೆ, ಎಲ್ಲ ಮುಗೀತು. ನೆಕ್ಸ್ಟ್ ಈ ಈ ಗಂಡ ಹೆಂಡತಿ ಮಧ್ಯದಲ್ಲಿ ಸಣ್ಣ ಪುಟ್ಟ ಜಗಳ ಕಾಮನ್.
ಹಾ
ಹ್ಮ್
ಸೊ ನಿಮ್ಮಲ್ಲಿ ಯಾವ ಜಗಳ ಆಗಿದೆ?
ನ
ಡೈಲಿ ಫೈಟ್ ಮಾಡ್ತೀನಲ್ಲ,
ಡೈಲಿ
ಡೈಲಿ ಫೈಟು. ಯಾಕಂದ್ರೆ ಗಂಡ ಹೆಂಡತಿ ಅಂದ್ಮೇಲೆ ಸಹ ಡೈಲಿ ಫೈಟ್, ಗುದ್ದಾಡ್ಬೇಕು, ಜಗಳ ಆಡ್ಬೇಕು, ಪ್ರೀತಿ ಮಾಡ್ಬೇಕು, ಲವ್ ಮಾಡ್ಬೇಕು ಸರ್ ಸರ್ ಯಾಕಂದ್ರೆ ಎಲ್ಲ ಇದ್ದಾಗ್ಲೇ ಸರ್.
ಅವ್ರು ನಾಚ್ಕೋತಾ ಇದ್ದಾರೆ ಫೈಟ್ ಅಂತ ಇದ್ದಂಗೆ.
ಸರ್ ಈಗ ಒಂದು ತಟ್ಟೆನಲ್ಲಿ ಊಟ ಅಂತ ಹಾಕಂದಾಗ ಅನ್ನ ಏನೋ ಇರುತ್ತೆ, ಉಪ್ಪಿನಕಾಯಿ ಇರ್ತದೆ, ಆ ಪಲ್ಯ ಇರುತ್ತೆ, ಎಲ್ಲ ಇರ್ಬೇಕು ಸರ್.
ಓಕೆ. ಹಾ
ಬರೀ ಅನ್ನ ಹಾಕೊಂಡ್ ಊಟ ಮಾಡ್ಬಾರ್ದು
ಹ್ಮ್ ಹ್ಮ್
ಹ್ಮ್ ಸೊ ಅದೆಲ್ಲ ಅಡ್ಗೆನು ನಾವೇ ಮಾಡ್ಕೊಡೋದು.
ಜೀವನದಲ್ಲಿ, ಎಲ್ಲ ಇರ್ಬೇಕು, ಕೋಪ ತಾಪ.
ಹೆಚ್ಚಿಗೆ ಉಪ್ಪ ಉಪ್ಪು ನಾವೇ ಹಾಕ್ಬಿಡ್ತೀವಿ, ಖಾರನೂ ಜಾಸ್ತಿ ನಾವ್ ಹಾಕ್ಬಿಡ್ತೀವಿ.
ಹಾ ಅದೆಲ್ಲ ನಾನು ಹೇಳ್ತಾ ಇರೋದು ಸರ್, ಜಗಳ ಜೂಟಿ ಎಲ್ಲ ಅಂದ್ರೆ ಎಲ್ಲ ಇದ್ರೇನೆ ಅದೊಂದು ಬದುಕಾಗೋದು.
ಹೌದು.
ಹ್ಮ್
ಅದನ್ನ ಓ ಇಸ್ ಸರಿ ಇದು ತಪ್ಪು, ಓ ಇದನ್ನ ತಿದ್ಕೋಬೇಕು, ಇದು ಹಿಂಗಾಯ್ತು ಇದನ್ನ ತಿದ್ಕೋಬೇಕು, ಹಂಗೆಲ್ಲ ಬಂದಾಗ್ಲೇನೆ ಸರಿ ತಪ್ಪನ್ನ ತಿದ್ಕೊಂಡು ಹೋಗಕ್ ಸಾಧ್ಯ.
ಹ್ಮ್ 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 Correct correct.
ಹ್ಮ್
ಯಾವ ವಿಷಯಕ್ಕೆ ಅವರು ಸ್ವಲ್ಪ ಕೋಪ ಮಾಡ್ಕೊಳ್ಳೋದು, ರೇಗೋದು ಮಾಡೋದು?
ಸೊ ಕೋಪ ಅಂದ್ರೆ ಇವಾಗ ನೈಟ್ ಶೂಟ್ ಮುಗಿಸ್ಕೊಂಡ್ ಬಂದಿರ್ತಾರೆ, ಮಾರ್ನಿಂಗು ನಾನ್ ಬೇಗ ಅರ್ಲಿ ಮಾರ್ನಿಂಗ್ ಬೇಗ ಒಂದ್ ಸಿಕ್ಸ್ ತರ್ಟಿ ಸೆವೆನ್ಗೆಲ್ಲ ಎದ್ದೊಳೋದು ನನ್ನ ಅಭ್ಯಾಸ.
ಹ್ಮ್
ನನ್ನ ನಿದ್ದೆ ನಾನ್ ನಿದ್ದೆ ಹೋಗ್ಬಿಡುತ್ತಲ್ಲ, ಇವ್ರು ಮಲ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಬಂದ್ ಅಂದ್ರೆ ಶೂಟಿಂಗ್ ಟೈಮಲ್ಲಿ ಶೂಟಿಂಗ್ ಹೋಗ್ಬಿಡ್ತಾರೆ, ಬರೋ ಟೈಮಲ್ಲಿ ಫುಲ್ ನಿದ್ದೆ ಇರುತ್ತೆ. ಟೈಮು ಮಾತಾಡಕ್ಕೆ ಏನಾದ್ರು ಟೈಮ್ ಸಿಗಲ್ಲ, ಮಾಡಲ್ಲ.
ಹ್ಮ್
ಆ ಟೈಮಲ್ಲ ರೀ ಕಾಫಿ ಕಾಫಿ ಟೀ ಅಭ್ಯಾಸ ಇಲ್ಲ ರೀ, ಹಾಲು ತಂದ್ಕೊಡ್ಲಾ, ಏನಾದ್ರು ಜ್ಯೂಸ್ ಮಾಡ್ಕೊಂಡು ತಗೋಬರ್ಲಾ ಅಂತ ಕೇಳ್ತೀವಿ. ಏ ಮಲಿಕಮ್ಮ ಸುಮ್ನೆ, ಏ ಮಲಿಕಮ್ಮ ಸುಮ್ನೆ, ನಂಗೆ ನಿದ್ದೆ ಬರ್ತೈತೆ, ಹಾಗೆ ಹೀಗೆ ಸಣ್ಣ ಪುಟ್ಟ ಬರ್ತಿರುತ್ತೆ. ಆಮೇಲೆ ಒಂದು ಟೂ ತ್ರೀ ಡೇಸ್ ಬಿಟ್ಟು ಎಲ್ಲಾರು ಕರ್ಕೊಂಡು ಹೋಗು ಹಾಗೆ ಹೀಗೆ ಅನ್ನೋದು ಒಂದು ಸಣ್ಣ ಪುಟ್ಟ ಬರುತ್ತೆ. ಇವತ್ತಲ್ಲ ಇವತ್ತು ಕರ್ಕೊಯ್ತೀನಿ, ತಡಿ ಚಿನ್ನ, ನಾಳೆ ಹೋಗೋಣ ನಾಳೆ ಹೋಗೋಣ. ಸಮಾಧಾನದಲ್ಲಿ ಮಾತ್ರ ಎಕ್ಸ್ಪರ್ಟ್.
ಅವ್ರಿಗೆ ಗೊತ್ತು ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅಂತ.
ಚಾಕ್ಲೇಟ್ ಚೆನ್ನಾಗ್ ಕೊಡ್ತಾರೆ ನನ್ಗೆ. ಚಾಕ್ಲೇಟ್, ಆ ಚಾಕ್ಲೇಟ್ ನಾನು ತಿನ್ನಕ್ಕಾಗಲ್ಲ, ನುಂಗ್ಕೊಂಡು ಸಮಾಧಾನ ಆಗಿ ಕುತ್ಕೊಬೇಕಷ್ಟೆ.
ಈಗ ಹೆಣ್ಮಕ್ಳಿಗೆ ಸ್ವಲ್ಪ ರೇಗ ಜಾಸ್ತಿ, ಕೋಪ ಮಾಡ್ಕೊಳ್ಳೋದು ಜಾಸ್ತಿ ಅಂತಾರೆ. ಸೊ ಇವರ ರೇಗಕ್ಕೆ ಕಾರಣ ಏನು, ಕೋಪ ಮಾಡ್ಕೊಳ್ಳೋ ಕಾರಣ ಏನು?
ಮಾಮೂಲಿ ಕೋಪ, ಅಲ್ಲೂ ಕರ್ಕೊ ಹೋಗ್ಬೇಕು, ಇಲ್ಲೂ ಕರ್ಕೊಂಡು ಹೋಗ್ಬೇಕು, ಅದನ್ನ ಕೊಡ್ಸ್ಬೇಕು, ಇದನ್ನ ಕೊಡ್ಸ್ಬೇಕು, ಸಣ್ಣ ಪುಟ್ಟ ಇದ್ದೇ ಇರ್ತದೆ ಸರ್.
ಸಣ್ಣ ಪುಟ್ಟ ಆಸೆಗಳು.
ಸಣ್ಣ ಪುಟ್ಟ ಇಲ್ಲ, ದೊಡ್ಡ ಆಸೆಗಳೇ ಸರ್.
ಯಾವ್ದು ತುಂಬಾ ದೊಡ್ಡದ ಆಸೆ ಯಾವ್ದು?
ಈಗ ನಾನು ಎಲ್ಲೋ ಈಗ ಎಲ್ಲೋ ಹೋಗ್ಬೇಕು ಅಂತಾರೆ, ನಾನು ಇಲ್ಲೇ ಮೈಸೂರಲ್ಲ ಒಂದು ಒಂದು ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿ ಬರೋಣ ಅಂತೀನಿ.
ಹ್ಮ್
ಎಲ್ಲಿಗೆ ಅಂತ ಹೇಳಿದ್ರೆ ನಾನು ತಾಜ್ ಮಹಲ್ಗೆ ಹೋಗ್ಬೇಕು ಅಂತ.
ಆಗ್ರಾ.
ಅಲ್ಲಿ ಕರ್ಕೊ ಹೋಗ್ಬೇಕಂದ್ರೆ ಸರ್ ತಾಜ್ ಮಹಲ್ಗೆ ಹೋಗ್ಬೇಕು. ಅದು ಏನಕ್ಕೆ ತಾಜ್ ಮಹಲ್ ಕರ್ಕೊಂಡ್ ಹೋಗ್ಬೇಕು? ಅಲ್ಲಿ ರೀಲ್ಸ್ ಮಾಡ್ಬೇಕಂತೆ, ಮೂವತ್ತು ಸೆಕೆಂಡ್ ರೀಲ್ಸ್ ಮಾಡಕ್ಕೆ ನಾನು ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು ರೀಲ್ಸ್ ಮಾಡ್ಬೇಕಂತೆ.
ಸರ್ ಇವಾಗ ತಾಜ್ ಮಹಲ್ ಅನ್ನೋದು ಒಂದು ವರ್ಲ್ಡ್ ಫೇಮಸ್ ಅಲ್ಲ ಸರ್, ಅದ್ಭುತ. ಸೊ ಅದ್ಭುತ ಬಂದು ಶಾಜಹಾನ್ ಬಂದು ತನ್ನ ಪ್ರೀತಿಯ ಪಾತ್ರಧಾರ ಮುಮ್ತಾಜ್ ಮಹಲ್ಗೋಸ್ಕರ ತಾಜ್ ಮಹಲ್ ಕಟ್ಸಿದ್ದಾರೆ. ಅಲ್ಲಿ ಹೋಗಿ ನನ್ನ ಹುಡುಗನ್ ಜೊತೆಗೆ ನಾನು ಅಲ್ಲಿ ಓಡಾಡ್ಕೊಂಡು ಒಂದ್ ಫೋಟೋನ ಫೋಟೋಶೂಟ್ ಮಾ ತೆಗೆಸ್ಕೊಂಡ್ ಮಾಡ್ಕೊಂಡು ಒಂದ್ ರೀಲ್ಸ್ ಮಾಡ್ಕೊಂಡು ಅದೊಂದು ಫುಲ್ಫಿಲ್ ಅಂತ ಒಂದು ಪ್ರೇಮಿಗ ಪ್ರೇಮಿಗಳ ಸಾಂಕೇತಿಕವಾಗಿ ಅದಿದೆ ಅಲ್ವಾ ಸರ್. ಸೊ ಒಂದು ಪ್ರತಿಯೊಬ್ಬ ಪ್ರೇಮಿಗೂ ಅದು ಒಂದು ಮನದಟ್ಟಾಗ್ಬೇಕು ಆ ಒಂದು ಅಂಶ ಅನ್ನೋದು ನನ್ನ ಆಸೆ ಅಷ್ಟೇ.
ಕರೆಕ್ಟ್ ಸರ್. ನೋಡಿ ಸರ್, ಅದು ಆಸೆ. ಮೂವತ್ತು ಸೆಕೆಂಡ್ ರೀಲು, ಮೂವತ್ತು ಸೆಕೆಂಡ್ ಅಷ್ಟೇ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡೋದು. ಮೂವತ್ತು ಸೆಕೆಂಡ್ ರೀಲ್ಸ್ ಮಾಡೋಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು.
ಅಷ್ಟೇ ಅಷ್ಟೇ.
ಅದಕ್ಕೆ ನಾನು ಹೇಳ್ದೆ, ಈ ತಲೆ ಕೆಡ್ಸ್ಕೊಬೇಡ, ಇಲ್ಲೇ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಗ್ರೀನ್ ಮ್ಯಾಟಲ್ಲಿ ನಿಂತ್ಕೊಂಡ್ ಮಾಡ್ಬಿಡೋಣ, ಹಿಂದಕ್ಕೆ ತಾಜ್ ಮಹಲ್ ಹಾಕ್ತಾರೆ ಅಪ್ಲೋಡ್ ಮಾಡ್ಕೋ ಅಂತ ಹೇಳ್ದೆ ಸರ್.
ವಿ ಎಫ್ ಎಕ್ಸ್ ಅಲ್ಲಿ ಎಲ್ಲ ಹೋಗುತ್ತೆ ಇವಾಗ ಅಂತ.
ಆ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಗೊತ್ತಿರೋ ಸರ್, ಮಾಡ್ಕೊಡಿ ಸರ್, ಮಾಡ್ಕೊಡ್ತಾರೆ ಫಿನಿಶು.
ಹ್ಮ್ ಸರಿ
ಆ, ಈಗ Chandraprabha ಗೆ ಈ ಒಂದು ಪ್ರಶ್ನೆನ ನಾನು ಹಾಕ್ಲೇಬೇಕು, ಯಾಕಂದ್ರೆ ಒಂದಷ್ಟು ಜನ ಕೇಳಿರ್ತಾರೆ, ನೀವು ಹೇಳಿರ್ತೀರೋ ಇಲ್ವೋ ಗೊತ್ತಿಲ್ಲ.
ಹ್ಞೂ
ಮದುವೆ ಆದ್ಮೇಲೆ ಹನಿಮೂನ್ ಎಲ್ಲೋದ್ರಿ?
ಹಾ ಹೇಳಿ, ನಾನೇ ಒಂದ್ ಸಪ್ರೇಟ್ ಮೈಕ್ ಕೊಡ್ತೀನಿ ಹೇಳಿ ಇವಾಗ.
ಹನಿಮೂನ್ಗೆ ಹನಿಮೂನ್ಗೆ ಇದು ಸರ್
ಇಲ್ಲಿ ಎಲ್ಲ
ಇದು ಸಹ
ನೆದರ್ಲ್ಯಾಂಡ್.
ನೆದರ್ ಯಾವ ಊರಲ್ಲಿದೆ ಸರ್?
ನೆದರ್ಲ್ಯಾಂಡ್ ಎಲ್ಲಿ ಹೇಳಮ್ಮ, ನಾನು ಮರ್ತ್ಬಿಟ್ಟಿದ್ದೀನಿ.
ನೀವು ನಮ್ಮ ದೇಶ ನಮ್ಮ ಖಂಡನೇ ಬಿಟ್ಟು ನೀವು ಬೇರೆ ದೇಶ ಅಲ್ಲಿ ಹೋಗ್ ಇದ್ ಮಾಡಿದ್ರೆ.
ನಾನು ಎಲ್ಲೂ ಹೋಗಿರಲ್ಲ ಸರ್.
ಹ್ಮ್.
ಯಾಕೆಂದ್ರೆ ಗಿಚ್ಚಿ ಟು ಫೈನಲ್ ನಡೀತಿತ್ತಲ್ಲ, ಆ ಬೆಳಿಗ್ಗೆ ಹೋಗುವೆ, ಸಂಜೆ ಬರುವೆ, ಆಮೇಲೆ ಮನೇಲೇ ಅದೇ ಇದೆ ಸರ್ ನಿಮ್ಮನ್ನು ಅಷ್ಟೇ, ಎಲ್ಲೂ ಹೋಗಿರ್ಲಿಲ್ಲ.
ಹ್ಮ್. ಮನೇಲೇನೆ. ನೀವ್ ನೀವೆಲ್ಲಾದ್ರೂ ಕೇಳಿದ್ರ ಇಂಥ ಜಾಗಕ್ಕೆ ಹೋಗೋಣ ಅಂತ?
ಅದೇ ಸರ್ ನನ್ನ ಆಸೆ ಇದ್ದಿದ್ದು ಒಂದು ತಾಜ್ ಮಹಲ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ದೆ.
ಹಾ.
ಯಾಕೋ ಪ್ರೀಸೋ ನನ್ ಮದ್ವೆ ಮಾಡ್ಕೊಳ್ಳೋ ಒಂದ್ ಇಷ್ಟಪಟ್ಟಾಗ ಆ ಹುಡುಗನ ಜೊತೆಗೆ ಆಗ್ರಾ ಹೋಗ್ಬೇಕು ಅಂತ ಒಂದು ಆಸೆ ಇತ್ತು.
ಹ್ಮ್ ಹ್ಮ್
ಅದಾದ್ರೆ ಇಲ್ಲಿ ಸಣ್ಣ ಪುಟ್ಟ ನಂಗೆ ಮೈಸೂರು, ಊಟಿ, ಈ ತರ ಕೊಡೈಕನಲ್ ಅದು ಸಣ್ಣ ಪುಟ್ಟ ಪ್ಲೇಸ್ಗೆ ಒನ್ ಡೇ ಟ್ರಿಪ್ ತರ ಹಿಂಗೆ ಹೋಗ್ ಬರೋದಾ ಅಂತ ಅನ್ಕೊಂತಿದ್ದೆ ಇವ್ರ ಹತ್ರ.
ಹ್ಮ್ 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 ಹ್ಮ್
ಹನಿಮೂನ್ ಗಿನಿಮೂನ್ ಅಂತ ಅಲ್ಲಿ ಎಲ್ಲೂ ಹೋಗ್ಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೋಗ್ಬೇಕು ಅಂತ ಅನಿಸ್ತು.
ಹ್ಮ್ ಹ್ಮ್.
ಒಬ್ರನ್ನೊಬ್ರು ಸರ್, ಈಗ ನಿಮ್ಮನ್ನ ಹೋಗೋದು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳಕಲ್ವ ಸರ್?
ಹಳ್ಳಿಯಾದರೇನು ಶಿವ, ದಿಲ್ಲಿ ಆದರೇನು ಶಿವ, ಜಗವೆಲ್ಲ ಒಂದೇ ಶಿವ, ಎಲ್ಲ ಒಂದೇ.
ಆ ಆಮೇಲೆ ಶಿವ ಶಿವ.
ಶಿವ ಶಿವ ಒಂದಾಗಿದ್ರೆ ಶಿವನ್ ಸನ್ನಿಧಿಲಿ ಇನ್ನೇನಲ್ವಾ ಅಲ್ವಾ?
ಆ ಹೌದು ಸರ್,
ಎಸ್ ಸರ್, ಸಾಕಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನ ಮಾತಾಡಿದ್ರಿ ಮೇಡಮ್. ನೀವು ಕೂಡ ಒಂದೊಳ್ಳೆ ವಿಚಾರಗಳನ್ನ ಮಾತಾಡಿದ್ರಿ. ತುಂಬಾ ಡಿಮಾಂಡ್ ಮಾಡಿ ಅಂತ ಹೇಳಿದೆ, ಬಟ್ ಅವ್ರ ಪ್ರೀತಿ ಮುಂದೆ ಇನ್ನೇನು ಬೇಡ ಅಂತ ಹೇಳಿದ್ರಿ. ತುಂಬಾ ಖುಷಿ ಆಯ್ತು ಈ ಒಂದು ಕಪಲ್ನ ನೋಡಿ.
ಹಾ ಹಾ
ಅಂಡ್ ಇವತ್ತಿನ ದಿನ ಆ ಬೆಸ್ಟ್ ಅಂತ ಅನಿಸ್ತು ಈ ಒಂದು ಇಂಟರ್ವ್ಯೂ. ಯಾಕಂದ್ರೆ ಪ್ರೇಮಿಗಳ ದಿನಾಚರಣೆಗೆ ಒಂದಷ್ಟು ಸಂದೇಶ ಕೂಡ ಇತ್ತು, ಒಂದಷ್ಟು ಎಂಟರ್ಟೈನ್ಮೆಂಟ್ ಕೂಡ ಇತ್ತು.
ಹಾ ಹಾ
ಅಂಡ್ ಸರ್, ಇವತ್ತು ಪ್ರೇಮಿಗಳ ದಿನಾಚರಣೆ ಆಗಿರೋದ್ರಿಂದ ಫಸ್ಟೇ ಹೇಳಿದ್ರಿ, ಬಟ್ ಯಾವ ರೀತಿಯಾಗಿ ಪ್ರಪೋಸ್ ಮಾಡ್ಲಿ ಅಂತ ಹುಡುಗರಿಗೆ ನೀವು ಒಂದು ಕಿವಿ ಮಾತು ಕೊಡ್ತೀರಾ?
ಹ್ಮ್ ಸರ್, ನನ್ನ ಪ್ರಕಾರ ಏನು ರೆಡ್ ರೋಸೇ ಕೊಡಬೇಕು ಅಥವಾ ಇನ್ನೊಂದು ಯಾವುದೋ ಒಂದು ಜಾಸ್ತಿ ದುಡ್ಡು ಬೆಲೆ ಬಾಳೋ ಅಂತದ್ನೇ ಕೊಡಬೇಕು ಅಂತ ಏನಿಲ್ಲ ಸರ್.
ಹ್ಮ್ ಹ್ಮ್
ಮನಸಾರೆ ಆ, ನಾವು ಕೊನೆ ತನಕನೂ ಚೆನ್ನ ನಗ್ನಗ್ತಾ ಇರೋಣ ಅಂತ ಅವ್ರ ಮನ್ಸನ್ನ ಟಚ್ ಮಾಡಿದ್ರೆ ಸಾಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಹ್ಮ್ ಹ್ಮ್
ಯಾವುದೋ ಗಿಫ್ಟ್ ಕೊಡ್ತೀವಿ, ಎಲ್ಲೋ ಬಿದ್ದೋಗ್ಬೋದು, ಎಲ್ಲೋ ಕಳ್ದೋಗ್ಬಿಡ್ಬೋದು, ಏನೋ ಒಂದು ಲವ್ ಲೆಟ್ರ್ ಬರೀತೀವಿ, ಎಲ್ಲೋ ಹರಿದೋಗ್ಬಿಡ್ಬೋದು, ಹಿಂಗೆ ಆಗ್ಬೋದು.
ಹ್ಮ್ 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 ಹ್ಮ್
ಆದ್ರೆ ನಾವು ಹೇಳೋ ಮಾತು ಎಷ್ಟು ವರ್ಷ ಆದ್ರೂ ಅದು ನಶಿಸಿ ಹೋಗ್ಬಾರ್ದು, ಹಂಗಿರ್ಬೇಕು ಸರ್. ಆ ಮಾತ್ ಮೇಲೆ ನಂಬಿಕೆ ಇರ್ಬೇಕು ಯಾವತ್ತೂ.
ಸೂಪರ್. ವೈಂಡ್ ಅಪ್ ಮಾಡೋ ಟೈಮ್ ಸರ್, ವೈಂಡ್ ಅಪ್ ಮಾಡೋ ಟೈಮಲ್ಲಿ ಯಾಕೆ ನೀವು ಒಂದ್ಸರಿ ಪ್ರಪೋಸ್ ಮಾಡಬಾರ್ದು ಮೇಡಮ್ಗೆ?
ಹಾ ಸರ್. ಏ ಖಂಡಿತ ಸರ್,
ಪ್ರಪೋಸ್ ಮಾಡ್ಬಿಟ್ಟು ಅಲ್ಲೇ ವೈಂಡ್ ಅಪ್ ಮಾಡ್ಸೋಣ ಅಲ್ವಾ?
ಏ ಖಂಡಿತ ಸರ್.
ಶುರು ಮಾಡೋಣ ಮೇಡಮ್, ಕಾಯ್ತಾ ಇದ್ದೀರಾ ಹೆಂಗ್
ಹಾ
ಖಂಡಿತ
ಪ್ರಪೋಸ್ ಮಾಡ್ತಾರೆ ಅಂತ?
ಅಲ್ಲ, ನಾನಿರ್ಲಿ, ನನ್ನ ಅವ್ರು ಪ್ರಪೋಸ್ ಮಾಡ್ಲಿ ನೋಡೋಣ ಡಿಫ್ರೆಂಟಾಗಿ.
ಖಂಡಿತ ಖಂಡಿತ
ಇಬ್ರು ಕೈಲೂ ಮಾಡಿಸ್ಬೋಣ ಹೆಂಗಿರುತ್ತೆ ಅಂತ.
ಹಾ ಫಸ್ಟು ನೀನ್ ಮಾ
ಇದು ನೋಡಿ ಒಂದಷ್ಟು ಜನ ಇವತ್ತು ಕೇಳಿಸ್ಕೊಳ್ಳಿ ಹೆಂಗ್ ಪ್ರಪೋಸ್ ಮಾಡಿದ್ರೆ ಹೆಂಗ್ ಬೀಳ್ತಾರೆ ಅಂತ ಅಲ್ವಾ?
ಹೌದು, ಹಾ ಖಂಡಿತ ಸರ್.
ಶುರು ಮಾಡೋಣ. Let's propose ಹೆಂಗ್ ಮಾಡ್ತಾರೆ ಅಂತ ನೋಡ್ತಾ ಇರಿ.
ರೀ.
ಹಾ
ಇವತ್ತು ಪ್ರೇಮಿಗಳ ದಿನಾಚರಣೆ.
ಹಾ
ಸೊ ಪ್ರೇಮಿಗಳ ದಿನಾಚರಣೆಯಲ್ಲಿ ನಾವು ಇಷ್ಟಪಟ್ಟು ಎಷ್ಟು ವರ್ಷ ಕಂಪ್ಲೀಟ್ ಆಗಿರ್ಬೋದು ನೀವು ಹೇಳಿ?
ಗೊತ್ತಿಲ್ಲ.
ಗೊತ್ತಿಲ್ಲ. ನೀವು ನನ್ನಂತಾನೆ ಲವ್ ಮಾಡಿರೋದು, ನನ್ನಂತಾನೆ ಮದುವೆ ಆಗಿರೋದು, ಪ್ರೀತಿ ಮಾಡಿ.
ಹೌದು, ನಿನ್ನೆ
ನಿಜ ಹೇಳಿ ಇವಾಗ ಇವತ್ತಾದ್ರೂ.
ನೋಡಮ್ಮ, ನನಗೆ ಈ ದಿನ, ಗಂಟೆ, ಸೆಕೆಂಡು ಇದ್ರ ಮೇಲೆ ನಂಬಿಕೆ ಇಲ್ಲ.
ಹ್ಞೂ
ನಾನು ನಿನ್ನ ಪ್ರೀತಿ ಮಾಡ್ತೀನಲ್ಲ, ಅದ್ರ ಮೇಲೆ ಅಷ್ಟೇ ನನಗೆ ನಂಬಿಕೆ ಇರೋದು.
ತಲೆ ಫುಲ್ಲು ಕೂದಲು ಬೆಳೆಸಿದ್ದೀರ ಹೊರ್ತು ನನ್ನ ನಮ್ಮ ಮನ್ಸಲ್ಲಾದ್ರೂ ಇಟ್ಕೊಂಡಿದ್ದೀರಾ ಎಲ್ಲೋ ಹೆಂಗೆ ಗೊತ್ತಿಲ್ಲ.
ತಲೆ ಮುಟ್ಬೇಡ, ಬಣ್ಣ ಮುಟ್ಟೋದು ಕಷ್ಟ.
ಹಾಂ, ಯಾಕೆ?
ಬೆಳಗ್ಗೆ ನಾನೇ ಹಾಕ್ಕೊಟ್ಟಿದ್ದಲ್ವಾ, ಯಾರಿಗೂ ಹೇಳಲ್ಲ ನಾನು.
Original original colour.
ಸರಿ ಸರಿ ಸರ್, ಓಕೆ.
ಹ್ಞೂ ಹ್ಞೂ
ಇವಾಗೆಲ್ಲ ಜೋಕ್ಸ್ ಎಲ್ಲ ಬಿಟ್ಟು ಸೀರಿಯಸ್ ಆಗಿ ನಾನು ಪ್ರಪೋಸ್ ಮಾಡ್ತಾ ಇದ್ದೀನಿ.
ಮಾಡು ಮಾಡು ಮಾಡು.
ಸೊ ನಾನು ನಿಮ್ಮನ್ನು ಇಷ್ಟಪಟ್ಟು ಇಂದಿಗೆ ಎರಡು ವರ್ಷ ಮುಗಿದು ಮೂರನೇ ವರ್ಷದ ಪ್ರಾರಂಭಕ್ಕೆ ನಾವಿಬ್ಬರು ಕಾಲಿಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸೊ ಆ ಪ್ರೀತಿ ಪ್ರಯಾಣದಲ್ಲಿ ನಮ್ಮಿಬ್ಬರದ್ದು ಒಂದು ಸದಾ ಲವಲವಿಕೆಯಿಂದ ನಗ್ನಗ್ತಾ ಚೆನ್ನಾಗಿ ಖುಷಿಯಾಗಿ ಬಾಳನ ಬದುಕೋಣ.
ಹ್ಞೂ
ಸೊ ನಿಮಗೆ ಹೆಜ್ಜೆ ಹೆಜ್ಜೆಯಾಗಿರ್ತೀನಿ.
ಹ್ಞೂ
ನೀವು ಯಾವುದೇ ಥರವಾದಂತಹ ವಿಚಾರಗಳನ್ನ ನನ್ನ ಹತ್ರನೂ ಶೇರ್ ಮಾಡ್ಕೊಳ್ಳಿ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ.
ಹಾಂ.
ಒಂದು ಗಂಡ ಹೆಂಡತಿ ಸಂಬಂಧಕ್ಕಿಂತ ಒಂದು ಆ್ಯಸ್ ಎ ಫ್ರೆಂಡ್ಲಿ ಆಗಿ ಒಂದು ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಮುದ್ದಾದ ಮಕ್ಕಳನ್ನ ಮಾಡಿಕೊಂಡು ನಮ್ಮ ಮುದ್ದಾದ ಸಂಸಾರ ಜೊತೆಗೆ ಜೊತೆ ಜೊತೆಯಾಗಿ ಹೋಗೋಣ ಅಂತೇಳಿ. Happy Valentine's Day. ಹೆಂಗೆ ವಿಶ್ ಮಾಡಿ? Happy Valentine's Day.
Thank thank you thank you thank you. ಕಣ್ಮುಚ್ಚು.
ನಿಗ
ನೋ ಕಣ್ಮುಚ್ಚು. ಹಾಂ ಹಂಗಲ್ಲ, ಹಂಗೆ ಕಣ್ಮುಚ್ಚು.
ಹ್ಞೂ ಬೇಡ.
ಕಣ್ಬಿಡ್ಬಾರ್ದು, ಕಣ್ಬಿಡ್ಬಾರ್ದು.
ಓಕೆ,
ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನಾನು ನಿಜವಾಗ್ಲೂ ನಿನಗೆ ಎಂಥ ಗಿಫ್ಟ್ ಕೊಡ್ತಾ ಇದ್ದೀನಿ ಅಂದರೆ, ಈ ಕಣ್ಬಿಟ್ಟು ನೋಡು.
ತೆಗಿಲ್ಲ.
I love you.
ಹೂ ಹೂವಿಲ್ಲದ
ನೋಡು, ಹೂ ಇಲ್ಲ ಅಂದ್ಬಿಟ್ಟು ಹೆಂಗಾರು ಪ್ರಪೋಸ್ ಮಾಡೋದೆ ಬೇಡ. ನೋಡಲಿ, ಹೂ ಬೆಳೆದೆಲ್ಲಿ?
ಎಲ್ಲಿ
ಗಿಡದಲ್ಲಿ. ಗಿಡ ಹೆಂಗಿರ್ತದೆ?
ಹಚ್ಚ ಹಸ್ರಾಗಿರುತ್ತೆ.
ಹಸ್ರಾಗಿರ್ತದೆ. ಹಾಂ, ಈ ಹಸಿರು
ಪ್ರೇಮಿಗಳ ದಿನಾಚರಣೆ ರೆಡ್ ರೆಡ್ ಆಗಿರ್ಬೇಕು.
ನೋಡಮ್ಮ, ರೆಡ್ ಇರಬಾರ್ದಮ್ಮ. ರೆಡ್ ಯಾವತ್ತು ಡೇಂಜರು.
ಹಾಂ ಹ್ಞೂ ಹ್ಞೂ
ಹಸಿರು ಕಂಗೊಳಿಸ್ತಾ ಇರ್ಬೇಕು. ನೋಡೆ, ಇದೆಲ್ಲದ್ರ ಮೇಲೆ ನಂಬಿಕೆ ಇಲ್ಲ.
ಹ್ಞೂ ಹ್ಞೂ
ನಾನು ಹೇಳ್ತಾ ಇದ್ದೀನಿ ನನ್ನ ಮನ್ಸಾರೆ, ನಾನು ಮೊದಲನೇ ದಿನ ನಿನ್ನ ಯಾವ ರೀತಿ ಇಷ್ಟಪಡ್ನೋ ಕೊನೆಯ ದಿನ ತನಕನೂ ಅದೇ ಥರ ಇಷ್ಟಪಡ್ತೀನಿ.
ಹ್ಞೂ
ಯಾವಾಗಲೂ ನಗ್ನಗ್ತಾ ಖುಷಿಯಾಗಿ ಚೆನ್ನಾಗಿರು. ನೀನು ಎಷ್ಟು ಖುಷಿಯಾಗಿರ್ತೀಯ ಅಷ್ಟೇ ನಾನು ಖುಷಿಯಾಗಿರ್ತೀನಿ.
ಹ್ಞೂ
I love you. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ.
I love you too.
Super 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 super, fantastic.
<laughs>
ಸಕ್ಕದಾಗಿ ಪ್ರಪೋಸ್ ಮಾಡಿದ್ರಿ ನೀವು, ಸಕ್ಕದಾಗಿ ಪ್ರಪೋಸ್ ಮಾಡಿದ್ರಿ. ಆ್ಯಂಡ್ ಗ್ರೀನ್ ಇದಕ್ಕೆ ಏನು ಕೊಟ್ರೆ ಅಂತ ನಾನು ಹೇಳ್ತೀನಿ.
ಹಾಂ,
ಸೊ ಗ್ರೀನ್ ನಿಮಗೆ ಮೇಲ್ಗಡೆ ಎಲೆ ನೋಡಿದ್ರಲ್ವಾ, ಚಿಗುರ್ತಿತ್ತಲ್ವಾ?
ಚಿಗುರ್ತಾ ಇತ್ತು.
ಸೊ ಇದೇ ತರ ಚಿಗುರ್ತಾ ಇರೋಣ ಲೈಫಲ್ಲಿ ಅನ್ನೋದಲ್ವಾ ಸರ್?
Yes sir, ಆಯ್ತು.
ನನಗೆ ಗೊತ್ತಾಯ್ತು ಇವ್ರದ್ದು ಹೆಂಗೆ ಅಂತ.
<laughs>
ಎಸ್ ಸರ್, ಈಗ ಇಷ್ಟೊಂದು ಚೆನ್ನಾಗೆಲ್ಲ ಹೇಳಿದ್ರಿ ಅಲ್ವಾ? ಸೊ ನಮ್ಮ ಆಡಿಯನ್ಸ್ಗಳು ನೋಡ್ತಾ ಇದ್ದಾರೆ.
ಹ್ಞೂ
ಸೊ ಎಷ್ಟು ತುಂಬಾ ಚೆನ್ನಾಗಿ ನಿಮ್ಮನ್ನ ಒಪ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಸ್ಗಳು ಕೂಡ ಮಾಡ್ತಾ ಇರ್ತಾರೆ.
ಹ್ಞೂ
ಯಾಕೊಂದು ಹಾಡು ಹೇಳ್ಬಾರ್ದು ನೀವು ಅವರಿಗೋಸ್ಕರ?
ಸ್ಟಾರ್ಟೇ ಮಾಡಿಬಿಟ್ರಾ?
ಆ
ಹಾಂ,
ದುಂಡು ಮುಖದ ಹುಡುಗಿ ನಿನ್ನ ಕಂಡು ನಾ ಮನಸೋತೆ, ಬಾರೆ ಆರಾಡುವ ಬಾರೆ ತೇಲಾಡುವ. ನಾನು ಜಾಸ್ತಿ
ಡ್ಯಾನ್ಸೇ ಮಾಡಿಬಿಡ್ತಾರೆ.
ಅಲ್ಲ, ನಾನು ಆ ಕಡೆ ಹೋಗೋಣ ಅಂತಿದ್ದೆ ಫ್ರೇಮ್ ಬಿಟ್ಟು, ಇನ್ನೊಂಚೂರು ನೋಡ್ತೀರಂತ.
ಆಡ್ಬಿಟ್ರೆ ಜಾಸ್ತಿ ಇಲ್ಲ ಈಗ. ಇಲ್ಲ, ಓ ಆ ಇನ್ನೊಂಚೂರು ಹೋಗಿ ಸರ್.
ಶುರು ಮಾಡಿ ಶುರು ಮಾಡಿ, ನಾನು ಈ ಕಡೆ ಹೋಗ್ಬಿಡ್ತೀನಿ.
ಹಾಂ, ಆ ದುಂಡು ಮುಖದ ಹುಡುಗಿ ನಿನ್ನ ಕಂಡು ನಾ ಮನಸೋತೆ, ಬಾರೆ ಆರಾಡುವ ಬಾರೆ ತೇಲಾಡುವ, ನಿನ್ನ ಕಂಡು ನಿನ್ನ ಕಂಡು ಚಿನ್ನ ನಿನ್ನ ಕಂಡು ಮನಸೋತೆ ನಾವು, ಚಿನ್ನ ಬೆರಗಾದೆನು, ಎಂದೆಂದು ಮರೆಯದಂತ ಮೋಡಿ ಮಾಡಿದೆ ನೀನು, ಬಾರೆ ಆರಾಡುವ ಬಾರೆ ತೇಲಾಡುವ.
ಖಂಡಿತ.
<laughs> ಬನ್ನಿ ಸರ್.
ಸಖತ್ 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 ಸೂಪರ್ ಸೂಪರ್. ಫ್ರೇಮ್ ಒಳಗೆ ಈಗಾದ್ರೂ ಎಂಟ್ರಿ ಕೊಡ್ತಾ ಇದ್ದೀನಿ.
ಸರ್, ನಿಮ್ಮ ನಿಮ್ಮ ಹುಡುಗಿ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ.
ನನಗೆ ಸಿಕ್ಕದಾಗ ಹೇಳ್ತೀನಿ.
ಹಾ, ನೋ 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 ಇವ್ರಿಗೆ ನಿಜವಾಗ್ಲು ನಿಮಗೂ ಒಳ್ಳೇದಾಗ್ಲಿ ಸರ್.
ನಾನು ಇವತ್ತೇ ರಿವೀಲ್ ಮಾಡ್ಬಿಡಿ.
ಸರಿ, thank you sir, thank you so much.
ನಾನು next Time ನಿಮ್ಮ ಮಿಸಸ್ ಜೊತೆ ನಿಮ್ಮನ್ನ ನೋಡೋಕ್ಕೆ ಇಷ್ಟಪಡ್ತೀನಿ.
ನಾನು ಮದುವೆ ಆದಾಗ ಖಂಡಿತವಾಗ್ಲೂ ನಿಮ್ಮನ್ನು ಕರಿತೀನಿ.
ಕಂಡು ಅಲ್ಲ, ಮದುವೆ ಆದ್ಮೇಲೆಲ್ಲ ಈಗ ಲವ್ ಮಾಡಾಗ.
ನಾನು ಮಿಸ್ಸಸ್ ಹೇಳಿದ್ದು
ಅವ್ರು ಲವ್ ಮಾಡ್ಬೇಕು, ನಿಮ್ಗೇನು ಕೆಲಸ? ಅವ್ರು ಮಾಡಲಿ. ಲವ್ ಮಾಡ್ಬೇಕಾರೆ ಕೇಳ್ಬಾರ್ದು, ಮದುವೆ ಆಗ್ಬೇಕಾದ್ರೆ.
ಹಾಂ ಹಾಂ ಆಯ್ತು ಆಯ್ತು. ಹಾಂ
ಅದೇ ಮದುವೆ, ನೀವು ಮಿಸ್ಸಸ್ ಅಂತ ಹೇಳಿದ್ರಲ್ಲ, ಮದುವೆ ಆದ್ಮೇಲೆ ಮಿಸ್ಸಸ್ ಅಲ್ವಾ?
ಹ್ಞೂ
ಸೊ ಅದಕ್ಕೆ ಮದುವೆ ಕರಿತೀನಿ ಅಂತ ಹೇಳಿದ್ದು, correct ಅಲ್ವಾ?
ಹಾಂ correct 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 sir.
Yes yes super, thank you so much. And ಈ ಬ್ಯೂಟಿಫುಲ್ ಕಪಲ್ಗಳು ಇವತ್ತು ನನಗೆ ಸಿಕ್ಕಿ ಒಂದಷ್ಟು ಮಾತುಕತೆನ ಹಾಡಿದ್ರು ಹಾಡಿದ್ರು ಒಂದೊಳ್ಳೆ ಎಂಟರ್ಟೈನ್ ಆಗಿತ್ತು ಈ ಒಂದು ಎಪಿಸೋಡ್ ಅಂತ ಅನ್ಕೊಳ್ತಾ, thank you so much sir ಇಷ್ಟೊತ್ತು ಮಾತಾಡೋದಕ್ಕೆ. ಈ ಒಂದು ಶುಭ ದಿನದಲ್ಲಿ ನೀವು ನಮಗೆ ಸಿಕ್ಕಿ, filmibeat ಟೀಮ್ಗೆ ಸಿಕ್ಕಿ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಒಳ್ಳೊಳ್ಳೆ ವಿಚಾರಗಳನ್ನ ಹಂಚ್ಕೊಟ್ರಿ. ಇನ್ನೊಮ್ಮೆ thank you ಅಂತ ಹೇಳ್ತೀನಿ.
Thank you sir, ತುಂಬ ಖುಷಿ ಆಯಿತು.
Thank you thank you madam, ನಿಮಗೂ ಅಷ್ಟೇ.
ನಮಸ್ತೆ, Welcome.
Yes super.
ಹಾಂ.
And ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.